ಹ್ಞೂ, ಹಿಂಗೆ ಹಿಂಗೆ.
ಹ್ಞೂ, ಹೇಳಿ.
ಈಗ ರವಿಕುಮಾರ್ ಅವರೇ, ನಾವು 17ನೇ ತಾರೀಕು ಜುಲೈ ಅಪ್ಲಿಕೇಶನ್ ಕೊಟ್ವಿ.
ಹ್ಞೂ.
ಏನಂತ?
ಮೊಟೇಷನ್ಗೆ ಅಂತ.
ಮುಟೇಷನ್ಗೆ ಅಂತ ಕೊಟ್ವಿ.
ಹ್ಞೂ.
ಇವತ್ತು ತಾರೀಕು ಎಷ್ಟು?
ಇವತ್ತು 6ನೇ ತಾರೀಕು.
6ನೇ ತಾರೀಕು.
ಹ್ಞೂ
ರಜಾ ಗಿಜಾ ಎಲ್ಲ ಬಿಟ್ರು 30 ಡೇಸಲ್ಲಿ ಏನಾಗಬೇಕು ಅದಾಗಬೇಕಿತ್ತು ಪ್ರೊಸೀಜರ್.
ಹ್ಞೂ ಹ್ಞೂ ಹ್ಞೂ
ನಾವು 15th ಬಂದಿದ್ವಿ. ಯಾವತ್ತು 15th July ಏನಕ್ಕೆ ಬಂದಿದ್ವಿ, ಅವತ್ತಿನ ದಿನ ರಿಜಿಸ್ಟರ್ ಆಯಿತು.
ಹ್ಞೂ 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 ಹ್ಞೂ
ರಿಜಿಸ್ಟರ್ ಆದ್ಮೇಲೆ ಇಲ್ಲಿ ಬಂದ್ವಿ. ನಿಮ್ಮನ್ನ ಏನಿದೆ ಪ್ರೊಸೀಜರು ಮುಟೇಷನ್ ಮಾಡೋದಕ್ಕೆ, ಈ ಖಾತಾ ಮಾಡೋದಕ್ಕೆ ಏನೇನಿದೆ ಅಂದಾಗ ಅಪ್ಲಿಕೇಶನ್ ಕೊಡಿ, ನಾನು ಮೂವ್ ಮಾಡಿಸ್ತೀನಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಆಯಿತಾ? 30 ಡೇಸ್ ಬೇಕೇ ಬೇಕು, 30 ಡೇಸ್ ಒಳಗಡೆ ಆಗುತ್ತೆ ಆಸ್ ಪರ್ ರೂಲ್ಸು, ಸರ್ಕಾರದ ನಿಯಮದ ಪ್ರಕಾರ 30 ಡೇಸ್ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ.
ಸರಿ ಸರ್ ಆಯಿತು. ನಾನೇನಂದೆ, ನೋಡಪ್ಪ ಕೃಷ್ಣ ಅವರು ಕೇಳಿ, ನಾನು ಆಮೇಲೆ ನೀವು ಹೇಳಿ, ನಾನೆಲ್ಲ ಹೇಳಿದ್ಮೇಲೆ ನಂದು ಏನಿದ್ರು ನೀವು ಹೇಳಿ, ಅಪ್ಲಿಕೇಶನ್ ಕೊಟ್ಬಿಡೋಣ, ಅದೇನಿದೆ ಅವ್ರು ಮೂವ್ ಮಾಡಿ ಪ್ರೊಸೀಜರ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ.
ಇಲ್ಲ ಇಲ್ಲ ಇಲ್ಲ, ಕೇಳಿಸ್ಕೊ. ಹ್ಞೂ. ಓಕೆ. ಹ್ಞೂ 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 ಹ್ಞೂ.
17th ಇವ್ರು ಬಂದರು, ಅಪ್ಲಿಕೇಶನ್ ಕೊಟ್ಟರು. 17th July. 17th ನಿಮ್ದೊಂದು ಬಾಡಿ ಮೀಟಿಂಗ್ ಇರಬೇಕಿತ್ತು ಜುಲೈಲಿ, ಸಾರಿ 17th ಅಲ್ಲ ಜುಲೈಲಿ 30th ಒಳಗಡೆ ಒಂದು ಮೀಟಿಂಗ್ ಇರಬೇಕಿತ್ತು, ಅದಾಗಿಲ್ಲ ಅಲ್ವಾ?
ಇಲ್ಲ, ಅವತ್ತಿಲ್ಲ. ಹ್ಞೂ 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 ಹ್ಞೂ
ಆಗಿಲ್ವೇನು? ಜುಲೈಲಿ ಮೀಟಿಂಗೇ ಆಗಿಲ್ಲ.
ಹ್ಞೂ
ಯಾರ್ದೋ ಇಲ್ಲಿ ಗೆದ್ದಿರೋ ಎಲೆಕ್ಟೆಡ್ ಬಾಡಿದು ಮೀಟಿಂಗ್ ಆಗಬೇಕಿತ್ತು, ಆ ಮೀಟಿಂಗಲ್ಲೇ ಇಡಬೇಕು ಅಂತ ಹೇಳಿದ್ರಿ, ಕರೆಕ್ಟಾ?
ಹ್ಞೂ. ಹೌದು, ನಾವು ಹೊಸದಾಗಿ ಬಂದಿದ್ದೀರಿ. ಮೀಟಿಂಗಲ್ಲಿ ಮೊನ್ನೆ ಅಧ್ಯಕ್ಷರು ಬೇರೆಯವರೆಲ್ಲಾನು ಮೀಟಿಂಗ್ ಗಮನ ತಂದ್ಬಿಟ್ಟು ಇದು ಮಾಡಿ ಸರ್, ಹೊಸದಾಗಿದ್ರೆ ಯಾಕೆ ಸುಮ್ಮನೆ ಅಂತ
ಮೀಟಿಂಗ್ ಅದು ನಮ್ಗೆ ಎರಡೇ ದಿನಕ್ಕೆ ನೀವು ಅದನ್ನ ನಮಗೆ ಹೇಳಿದ್ದು, ಅಂದ್ರೆ 7 ನೀವು 15th ಹೇಳಿದ್, ನೀವು ಆ ಬಾಡಿಲೇ ಇಡಬೇಕು ಅಂತ ಹೇಳಿದ್ರಿ, ಬಾಡಿಲಿ ಇಡಬೇಕು
ಹೇಳಿದ್ರು. ಹೌದು ಹೌದು ಸರ್, ಬಾಡಿಯಲ್ಲಿ ಇರಬೇಕು, ನಾನು ಬಂದಿರೋದು ಹೊಸದಾಗಿ, ಇನ್ನೂ 15 ದಿವಸ ಕೂಡ ಆಗಿಲ್ಲ ಬಂದಿರೋದು ಅಂತ ಹೇಳಿದೆ.
ಅದು ಬಿಡಿ. ಅದೇ ಅಲ್ಲ, ನೀವು 15 ದಿನ ಅಲ್ಲ ರೀ, ಒಂದ್ ದಿನ ಆದ್ರೂ ಸರ್ಕಾರದ ನಿಯಮ, ನಿಮ್ದು ಕೆಲಸ ಬೇರೆ ಕತೆ ಅಲ್ಲ.
ಹೌದು ಹೌದು ಹೌದು, ಬಾಡಿಯಲ್ಲಿ ಇರಬೇಕು ಅಂತ ನಾನು ಹೇಳಿದ್ದೆ.
ಸರಿ, ಅದನ್ನೇ ನಾನು ಹೇಳ್ತಾ ಇದ್ದೀನಿ ಕೇಳಿ.
ಹ್ಞೂ ಹ್ಞೂ
ಜುಲೈಲಿ ಮೀಟಿಂಗ್ ಆಯ್ತೋ ಬಿಡ್ತೋ ನಮ್ಗೆ ಗೊತ್ತಿಲ್ಲ, ಆಯ್ತಾ?
ಹ್ಞೂ ಹ್ಞೂ
ನಿಮ್ ಕಡೆಯಿಂದ ನಮ್ಗೇನು ರಿಪ್ಲೈ ಬರಲೇ ಇಲ್ಲ.
ಹ್ಞೂ. ಇಲ್ಲ, ಫೋನ್ ಮಾಡಿದ್ರೆ ಹೇಳಿದ್ರು ಅವ್ರಿಗೆ.
ಕೇಳಿ, ನಾವು ಅಧಿಕೃತವಾಗಿ ಪತ್ರ ಬರೆದಿರೋದು ನಿಮ್ಗೆ, ಅಂದ್ರೆ ಅಪ್ಲಿಕೇಶನ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಏನಂತ? ನಮ್ಗೆ ಮುಟೇಶನ್ ಈ ಖಾತಾ ಮಾಡ್ಕೊಡಿ ಅಂತ ಲೆಟರ್ ಬರ್ದಿದ್ದೀವಿ, ಅಪ್ಲಿಕೇಶನ್ ಹಾಕಿರೋದು, ಬರೀ ಬರ್ದ್ಬಿಟ್ಟು ಇಲ್ಲ ಬಾಯಲ್ಲಿ ಹೇಳಿಲ್ಲ.
ಹ್ಞೂ ಹ್ಞೂ. ಹೌದು. ಹ್ಞೂ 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 ಹ್ಞೂ
ಈಗ ನೀವೇನ್ ಹೇಳ್ತಾ ಇದ್ದೀರಾ? ಇವತ್ತು ಸೆಪ್ಟೆಂಬರ್ 6ನೇ ತಾರೀಕು ಏನ್ ಹೇಳ್ತಾ ಇದ್ದೀರಾ? ಪುಷ್ ಆಗಿಲ್ಲ, ಸಬ್ ರಿಜಿಸ್ಟರ್ ಆಫೀಸಿಂದ ಪುಷ್ ಆಗಿಲ್ಲ ಅಂತ.
ಹ್ಞೂ. ಒಂದು 20ರಿಂದ 25 ದಿವಸ ಹಿಂದೆನೆ ಈ ಮಾಹಿತಿ ಅವ್ರ ಅರ್ಜಿದಾರರಿಗೆ ಹೇಳಿದ್ವಿ.
ಹಾ, ಎಲ್ಲಿ ಹೇಳಿದ್ದೀರಾ?
ನಾವು ಹೇಳಿದ್ವಿ, ಫೋನಲ್ಲಿ ಅವ್ರು ಫೋನ್ ಮಾಡಿದ್ರು, ನಾವು ಸರ್ಚ್ ಮಾಡಿ ಹೇಳಿದ್ವಿ.
ಹೆಂಗ್ ಹೇಳಿದ್ದೀರಾ? ಈಗ ಒಂದ್ ಹೇಳ್ತೀನಿ ಕೇಳಿ, ನಿಯಮ ಹೇಳುತ್ತೆ ಅಪ್ಲಿಕೇಶನ್ಗೆ ರಿಪ್ಲೈ ಕೊಡಿ, ಬರೀ ಫೋನ್ ಅಲ್ಲಿ ಹೇಳೋದು ಸರಿ.
ಹ್ಞೂ. ಅಲ್ಲ, ಅವ್ರು ಬರಲಿಲ್ಲ ನಮ್ಗೆ. ಅವ್ರು ಬಂದಿದ್ರೆ ಬೇಕಾದ್ರೆ ಇಲ್ಲಿ ಕೈಯಲ್ಲೇ ಎಂಡೋರ್ಸ್ಮೆಂಟ್ ಕೊಡ್ತಾ ಇದ್ವಿ.
ಲೆಟರ್ ಅಲ್ಲಲ್ಲ ನೋಡಿ, ವಾದ ಮಾಡಬಾರ್ದು ರವಿಕುಮಾರ್.
ಹ್ಞೂ.
ನೀವು ಲೆಟರ್ ಅಡ್ರೆಸ್ ಇಲ್ವಾ?
ಯಾವುದಕ್ಕೆ?
ಯಾರು ಅಪ್ಲಿಕೇಶನ್ ಹಾಕಿರೋರು ಅಪ್ಲಿಕೇಟ್ ಅಡ್ರೆಸ್ ಇಲ್ವಾ?
ಅಲ್ಲ ಅಲ್ಲ, ಅವ್ರು ಮೂವ್ ಮಾಡ್ತಾರೆ.
ಬೇಡ ಬೇಡ, ಅದಲ್ಲ ಒಂದ್ ನಿಮಿಷ ಇರಿ.
ಫಸ್ಟ್ ನಾವ್ ಹೇಳೋದ್ ಕೇಳಿಸ್ಕೊಳ್ಳಿ ಇವ್ರೆ, ಫಸ್ಟ್ ನಾವ್ ಹೇಳೋದ್ ಕೇಳಿಸ್ಕೊಂಬಿಡ್ರಿ, ನಾನು ಕ್ಲಾರಿಫಿಕೇಶನ್ ತಗೊಂಬಿಡ್ರಿ.
ಅಲ್ಲಲ್ಲ ಅಲ್ಲ, ಈಗ 40 ದಿನ ಆಗೋಯ್ತು, ನಮಗೆ ಕೆಲಸ ಆಗಿಲ್ಲ. ನಾನ್ ಕ್ಲಾರಿಫಿಕೇಶನ್ ಕೇಳ್ಕೊಳ್ಳೋದಕ್ಕೆ ನೀವು ಉತ್ತರ ಕೊಡ್ಬೇಕು.
ಹ್ಮ್ ಹ್ಮ್.
ನೀವ್ ಹೇಳೋದಲ್ಲ, ನಾನ್ ಕೇಳ್ತಾ ಇರೋದೇನು, ನಾನು ರೂಲ್ಸ್ ಪ್ರಕಾರ ಕೇಳ್ತಾ ಇದ್ದೀನಿ.
ನಾನ್ ರೂಲ್ಸ್ ಪ್ರಕಾರ ಹೇಳೋದ್ ಕೇಳಿಸ್ಕೊಳಪ್ಪ, ನಾನು ಇದನ್ನ ಕೇಳಿಸ್ಕೊ ಫಸ್ಟು.
ಸರಿ, ಎಲ್ ಏನ್
ಫಸ್ಟ್
ಸರ್ ಸರ್
ರೆಸ್ಪೆಕ್ಟ್ ಇರ್ಬೇಕು.
ಕೇಳಿಸ್ಕೊ, ಫಸ್ಟ್ ಸಮಾಧಾನವಾಗಿ ಕೇಳಿಸ್ಕೊ.
ಕೇಳಿಸ್ಕೊಳ್ಳಿ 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 ಅಂತ ಮಾತಾಡ್ಬೇಕು.
ಹ್ಮ್ ಆಯ್ತು, ನಾವು ಹೇಳೋದನ್ನ ಕೇಳಿಸ್ಕೊಳ್ಳಿ.
ನಾನು ಹೇಳ್ತೀನಿ ಕೇಳಿ.
ನಾವು ಹೇಳೋದನ್ನ ಸ್ವಲ್ಪ ಕೇಳಿಸ್ಕೊಳ್ಳಿ.
ಈಗ ಅಪ್ಲಿಕೆಂಟ್ಗೆ ಹಾ
25 ದಿವಸ ಮೇಲೆ ಆಯ್ತು ಅವ್ರಿಗೆ ಮಾಹಿತಿ ಕೊಟ್ಟಿದ್ರು, ನೋ ಡಾಟಾ ಪೌಂಡು ನಮ್ಗೆ ಅಲ್ಲಿಂದ ಇಲ್ಲಿ ಪುಷ್ ಆಗಿಲ್ಲ ಅಂದ್ಬಿಟ್ಟು 25 ಡೇಸ್ ಹಿಂದೆನೇ ಕೊಟ್ಟಿದ್ರು ಮಾಹಿತಿ.
ಹಾ ಹಾ
ನೋಡಿ ಸರ್, ಆಲ್ರೆಡಿ
ಆಮೇಲೆ ಇವ್ರೇನ್ ನಿಮಗೆ ಮಾಹಿತಿ ಕೊಟ್ರು?
ಇಲ್ಲ ಪುಷ್ ಆಗಿದೆ, ಪುಷ್ ಆಗಿದೆ, ಅಲ್ಲಿಂದ ಆಗಿದೆ ಅಂದ್ರು.
ಹಾ ಹಾ
ನಾವಿಲ್ಲ ಅಂದ್ಬಿಟ್ಟು ನಾವು ವಾಟ್ಸಪ್ ಅಲ್ಲೂ ಕಳ್ಸಿದ್ರಿ ಅವ್ರಿಗೆ.
ನಾನು ಅದನ್ನೇ ಹೇಳ್ತಾ ಇರೋದು.
ವಾಟ್ಸಪ್ ಅಲ್ಲೂ ಕಳ್ಸಿಲ್ಲ, ನಮ್ಮಲ್ಲಿ ಬಂದಿಲ್ಲ ಅಂದ್ಬಿಟ್ಟು ವಾಟ್ಸಪ್ ಅಲ್ಲಿ ಕಳ್ಸಿದ್ರು.
ನೀವು ಈಗ ನೋಡ್ರಿ, ಸಬ್ ರಿಜಿಸ್ಟರ್ ಹೋಗ್ಬಿಟ್ಟು ವಾಟ್ಸಪ್ ತೋರ್ಸಕ್ಕಾಗಲ್ಲ. ಈಗ ನೀವು ಗ್ರಾಮ ಪಂಚಾಯತಿಯಿಂದ ಇಲ್ಲ ನಮ್ಮ ಇದಕ್ಕೆ ಬಂದೇ ಇಲ್ಲ, ಇದು ಮೂವ್ ಆಗಿಲ್ಲ, ಪುಷ್ ಆಗಿಲ್ಲ ಅಂತ ಹೇಳಿ ಇವ್ರಿಗೆ ಲೆಟರ್ ಬರ್ದಿದ್ರೆ ಆ ಲೆಟರ್ ಇಟ್ಕೊಂಡು ನಾವು ತಾಯಿ ಇವನ ಹತ್ರ ಹೋಗಿ ಕೂತ್ಕೋತಾ ಇದ್ವಿ ಸಬ್ ರಿಜಿಸ್ಟರ್ ಹತ್ರ.
ಹ್ಮ್ ಹ್ಮ್ ಇಲ್ಲ. ಹ್ಮ್
ಏನಪ್ಪಾ ಇದು ಏನಾಗ್ತಾ ಇದೆ, ಕಂದಾಯ ಇಲಾಖೆ ಏನ್ ಕೆಲಸ ಮಾಡ್ತಾ ಇದೆ, ಇವತ್ತು ಈ ಖಾತಾ ಎಲ್ಲಾನು ಡಾಕ್ಯುಮೆಂಟ್ಸ್ ಈ ಡಾಕ್ಯುಮೆಂಟ್ ಆಗಿರೋದ್ರಿಂದ ಸರ್ಕಾರ ಏನ್ ಮಾಡ್ತಾ ಇರೋದು, ಇವತ್ತು ಈ ಖಾತಾ ಇಲ್ಲ ಅಂದ್ರೆ ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ, ಈ ಖಾತಾ ಇದ್ರೇನೆ ರಿಜಿಸ್ಟ್ರೇಷನ್ ಅಂತ ಹೇಳ್ತಾ ಇದೆ.
ಹ್ಮ್ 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 ಹೌದು.
ಇವತ್ತು ಇವ್ರದ್ದು ಈ ಖಾತಾ ಇದ್ದಿದ್ದಕ್ಕೆ ಏನು KSIC ಇಂದ ಈ ಖಾತಾ ಇದ್ದಿದ್ದಕ್ಕೇನೆ ಇವ್ರ ಹೆಸರಿಗೆ ಟ್ರಾನ್ಸ್ಫರ್ ಆಗಿದ್ದು, ರಿಜಿಸ್ಟರ್ ಆಗಿದ್ದು.
ಹ್ಮ್ ಹ್ಮ್ ಹೌದು ಹೌದು.
ಈಗ ನಮ್ದು ಇಲ್ಲಿ ಈ ಖಾತಾ ಮಾಡಿಸ್ಕೊ ಮುಟೇಷನ್ ಮಾಡ್ಕೋಬೇಕು ಅಂದ್ರೆ ಇಲ್ಲಿ ಪುಷ್ ಆಗಿಲ್ಲ ಪುಷ್ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ.
ಹ್ಮ್ ಹೌದು.
ಇದಕ್ಕೆ ದಾಖಲೆ, ಅಧಿಕೃತವಾದಂತ ದಾಖಲೆ ಇವರು ತೋರಿಸ್ತಾರೆ.
ಹ್ಮ್
ಏನಂತ ಸಬ್ ರಿಜಿಸ್ಟರ್ ಆಫೀಸರ್ ತೋರಿಸ್ತಾ ಇದೆ
ಸರ್ ಅದು
ಹ್ಮ್
ಪುಷ್ ಆಗಿದೆ ಅಂತ. ಅದು ಸಬ್ ರಿಜಿಸ್ಟರ್ ಇಂದ ಬಂದಿರೋ ತೋರಿಸ್ರಿ.
ನಿಮ್ಮ ಮುಂದೆ ತೋರಿಸ್ತಾನೆ ಸರ್ ಅದು.
ಹಾಂ, ಬಂದಿರೋದು ನನ್ನ ಹತ್ರ ಹಾಗೆ ತೋರಿಸ್ತಾ ಇದ್ದಾರೆ.
ಅಲ್ಲ ಸರ್,
ಅವ್ರು ಕಳಿಸಿದ್ದೀವಿ ವಾಟ್ಸಪ್ಪಲ್ಲಿ.
ಆಯ್ತು, ಒಂದ್ ನಿಮಿಷ ಕೇಳಿ.
ಹ್ಮ್ ಅಲ್ಲ, ನಮಗ್ ಕಳ್ಸಿದ್ರು
ಅದಕ್ಕೇನೆ ಈಗ ನಾನು ಕೇಳ್ತಾ ಇರೋದೇನು, ವಾಟ್ಸಪ್ ಅಲ್ಲಿ ಇಟ್ಕೊಳ್ಳೋದು ನಮಗ್ ಬೇಡ.
ಕಳಿಸಿ, ನಾನು ಕಳಿಸಿದ್ದೀನಿ.
ಅದು ರೈಟಿಂಗ್ ಎಲ್ಲ ಕೊಟ್ಬಿಡ್ತೀರಿ ಈಗ.
ಈಗ ರೈಟಿಂಗ್ ಅಲ್ಲಿ ಇವತ್ತು ಕೊಡೋದಲ್ಲ, ಈ ಕೆಲಸನ ನೀವು ಮಾಡ್ಬೇಕಿತ್ತು ಮುಂಚೆ.
ಆಗಿದೆ ಸರ್, ಟೈಮ್ ಆಗಿದೆ.
ಅಲ್ಲ ಇವರು, ಅಲ್ಲ ಇವರು ಪುಷ್ ಮಾಡಿ ಪುಷ್ ಮಾಡಿ ಅಂತ ಹೇಳಿ.
ಮುಂಚೆ ಇಲ್ಲ ರೇ. ಈಗ ಅವರು ಪುಷ್ ಮಾಡಿದೀವಿ ಪುಷ್ ಮಾಡಿದೀವಿ ಅಂತ ಹೇಳ್ತಾ ಇದಾರೆ.
ಹ್ಮ್
ನಾವು ಕೇಳ್ತಾ ಇರೋದೇನಂದ್ರೆ, ಇದು ಬರೀ ಇವ್ರ ಸಮಸ್ಯೆಗಲ್ಲ ಬಂದಿರೋದು. ನಾವು ಇವತ್ತು ಜನಸಾಮಾನ್ಯರಿಗೆ ಆಗ್ತಾ ಇರುವಂತ ಸಮಸ್ಯೆಗಳಿದು.
ಹ್ಮ್ ಹ್ಮ್
ಏನ್ ಹೇಳಿ, ಅರ್ಜೆಂಟ್ ಆಗಿ ನಮ್ಗೆ ಡಾಕ್ಯುಮೆಂಟ್ಸ್ ಬೇಕು, ನಮ್ಮ ಹೆಸರು ದಾಖಲೆಗಳು ಬರ್ಬೇಕು. ಈಗ ನೀವು ನೋಡಿದ್ರೆ ವಾಟ್ಸಪ್ ಅಲ್ಲಿ ಕಳ್ಸಿದ್ದೀನಿ ಅಂತೀರಾ, ವಾಟ್ಸಪ್ ಅಲ್ಲಿ ವ್ಯವಹಾರ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ವಾಟ್ಸಪ್ ಅಲ್ಲಿ ಕಂಪ್ಲೇಂಟ್ ಕೊಟ್ರೆ, ದೂರ್ ಕೊಟ್ರೆ ಯಾರು ಸ್ವೀಕರಿಸಲ್ಲ. ಈಗ ನೀವು ಇಷ್ಟು ದಿನ ಆದ್ರೂ ಆಗ್ತಾ ಇಲ್ಲ ಕೆಲಸ ಅಂದಾಗ ಏನ್ ಮಾಡ್ಬೇಕಿತ್ತು?
ಹ್ಮ್ ಹ್ಮ್ ಹ್ಮ್
ಆ ಫಾರ್ಮಾಲಿಟೀಸ್ ನೀವು ಮಾಡ್ಬೇಕಿತ್ತು ಅಲ್ವಾ?
ಹ್ಮ್
ಈಗ ಇವ್ರಿಗೆ ಪತ್ರ ಬರೀತಿರೋ ಅಥವಾ ನಿಮ್ದು ಒಂದು ಜವಾಬ್ದಾರಿ, ಸಬ್ ರಿಜಿಸ್ಟರ್ಗೆ ಬರಿಬೋದಿತ್ತಲ್ಲ, ಇಂಥದ್ದು ಅಪ್ಲಿಕೇಶನ್ ಬಂದಿದೆ, ನಿಮ್ ಕಡೆಯಿಂದ ಇದು ರಿಜಿಸ್ಟ್ರೇಷನ್ ಆಗಿದೆ, ಆದ್ರೆ ನಮ್ ದಾಖಲೆಯಲ್ಲಿ ಇದು ತೋರಿಸ್ತಾ ಇಲ್ಲ, ಪುಷ್ ಆಗಿಲ್ಲ ಅಂತ ನೀವು ಅದನ್ನ ಮಾಡ್ಬೇಕಿತ್ತು.
ಹ್ಮ್ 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 ಇಲ್ಲ ಇಲ್ಲ, ಅಲ್ಲ ಹೇಳದ್ ಕೇಳ್ರಿ.
ಸರಿ, ಮಾಡಕ್ ಬೇಡ.
ಇವ್ರೆ ನಾವು ಇವ್ರಿಗೆ ಒಂದ್ 4-5 ದಿವಸ ಹಿಂದೆನೂ ಮಾಡಿದ್ರಲ್ಲ ಇವರು.
ಫೋನ್ ಮುಂಡಾಜಿ ಮಾಡಿದ್ನಲ್ಲ ಸರ್,
ಅಲ್ಲಲ್ಲ, ಪುಷ್ ಮಾಡ್ರಿ, ಅಲ್ಲಿ ಪುಷ್ ಮಾಡ್ರಿ, ನಾವು ಮಾಡ್ತಾರೆ. ಮೀಟಿಂಗ್ ಆಗಿದೆ ಅಂತೂ ಹೇಳ್ದೆ.
ಹೇಳ್ದೆ ನಾನು, ನೀವು ಮಾಡಿಲ್ಲ,
ಮೀಟಿಂಗ್ ಆದ ಮಾರನೇ ದಿವಸನೂ ಮಾಡಿದ್ರು.
ಈಗ ನನ್ಗೆ ಅದ ಈಗ ಆಯ್ತು, ನೀವು
ನೀವು ಮಾಡಿಲ್ಲ.
ಹ್ಮ್ ಹ್ಮ್
ಮೀಟಿಂಗ್ ಆಗಿದೆ, ಆಗೋಗಿದೆ, ಈಗ ಇಲ್ಲಿ ಬಂದಿದೆ ಅಂತ ಅವ್ರು ಹೇಳ್ತಾವ್ರೆ.
ಅಲ್ಲ, ನಿಮ್ ಮುಂದೆನೂ
ನಿಮ್ಮ ಮುಂದೆ ತೋರಿಸಲ್ಲ ಸರ್ ಅದು.
ನಾನು ಅದನ್ನೇ ಹೇಳ್ತಾ, ನೀವು ತೋರಿಸ್ತಾ ಇದ್ದೀರಾ ಸ್ವಾಮಿ, ನಾನ್ ಕೇಳ್ತಾ ಇರೋದು ಅಧಿಕೃತವಾಗಿ ನೀವು ಅದನ್ನ ಇವ್ರಿಗೆ ಲೆಟರ್
ತೋರ್ಸಿದ್ರಲ್ಲ, ನಿಮ್ ಮುಂದೆನೂ ತೋರ್ಸಿದ್ರಲ್ಲ ಲೈವ್ ಆಗಿ. ನಾವು ಅವ್ರಿಗೂ ಹೇಳಿದ್ರಿ, ಅದನ್ನೇ ವಾಟ್ಸಪ್ ಕಳ್ಸಿದ್ರಿ.
ಸರ್, ಫೋನ್ ಮಾಡ್ಕೊಡಿ ಅವ್ರಿಗೆ, ಫೋನ್ ಮಾಡ್ಕೊಡಿ, ಮಾತಾಡ್ತೀನಿ.
ಬರ್ದ್ಬಿಟ್ಟಿದ್ರೆ, ನೀವೀಗ ಅಧಿಕೃತವಾಗಿ ಇವ್ರು ಕೊಟ್ಬಿಟ್ಟಿದ್ರೆ ಇಷ್ಟೆಲ್ಲ ಆಗ್ತಿತ್ತಾ?
ಫೋನ್ ಮಾಡ್ಕೊಡಿ ಸರ್, ಫೋನ್ ಮಾಡ್ಕೊಡಿ ಸರ್.
ಅಲ್ಲ ಸರ್, ಈಗ ಟ್ಯಾಕ್ಸ್ ಕಟ್ಬೇಕಂತ ನೀವು ನೋಟಿಸ್ ಕೊಟ್ಟಿದ್ದೀರ ಅಡ್ರೆಸ್ಸು.
ಹಲೋ, ಗೊತ್ತು, ಜೀರೋ ಇದೆ ಟ್ಯಾಕ್ಸ್ ಎಲ್ಲ
ಈಗ ಟ್ಯಾಕ್ಸ್ ಏನೋ ಇವ್ರಿಗೆ
ಹಾಂ, ಆಯ್ತು,
ಯಾರೋ KRS ಅವ್ರು ಬಂದವರು, ಸ್ವಲ್ಪ ಮಾತಾಡ್ತೀನಿ.
ಹೆಂಗೋಯ್ತು ಟ್ಯಾಕ್ಸ್ ಇವ್ರಿಗೆ?
ಆಫೀಸ್ ಕೊಟ್ಟಿದ್ದಾರೆ,
ಅಲ್ಲ ಸರ್, ಆನ್
ಒಂದ್ 2 ನಿಮಿಷ ಮಾತಾಡ್ತೀನಿ.
ಕೇಳ್ರಿ. ಈಗ ರವಿಕುಮಾರ್ ನಮ್ಗೆ ಏನೇನೋ ಹೇಳ್ತಾ ಇದಾರೆ, ನಾವು ಅದನ್ನೇನು ಕೇಳ್ತಾ ಇಲ್ಲ.
ಈಗ ಸರ್
ಇಲ್ಲಿ ಏನ್ ಕೆಲಸ ಆಗ್ಬೇಕಿತ್ತು, ಇವ್ರು ನಿಮ್ಗೆ ನಮ್ಗೆ ಏನ್ ಪುಷ್ ಆಗಿಲ್ಲ ಅನ್ನೋದನ್ನ ಲೆಟರ್ ಮಾಡ್ಬೇಕಿತ್ತು.
ನೋಟಿಸ್ ಮಾಡಿದ್ರಲ್ಲ ಈಗ ನಮಗೆ.
ಇದಕ್ಕೆ ಟ್ಯಾಕ್ಸ್ ಕಟ್ಟಕ್ ನೋಟಿಸ್ ಮಾಡಕ್ಕಾಯ್ತು, ಟ್ಯಾಕ್ಸ್ ಕಟ್ಟಕ್ ನೋಟಿಸ್ ಮಾಡಕ್ಕಾಯ್ತು. ನೀವು ಈ ತರ ನಮ್ಗೆ ಅಪ್ಲಿಕೇಶನ್ ಹಾಕಿದ್ದೀರಾ, ಅರ್ಜಿ ಹಾಕಿದ್ದೀರಾ, ಈ ಅರ್ಜಿಯನ್ನ ಮೂವ್ ಮಾಡ ಇವ್ರೇ ಶ್ರೀನಿವಾಸ್,
ಸರ್ ನನಗೆ ಓನರ್ಗೆ ಹೇಳಿದ್ದಾರೆ, ಅವ್ರಿಗೆ ಓನರ್ಗೆ ವಾಟ್ಸಪ್ ಮಾಡಿ.
ಯಾರು ಹೇಳಿದ್ದಾರೆ?
ವಾಟ್ಸಪ್ ಅಲ್ಲೇ ಕಳ್ಸಿದ್ರಿ, ವಾಟ್ಸಪ್ ಅಲ್ಲಿ ಈ ತರ
ಅದು ದಾಖಲೆ ಅಲ್ಲ,
ಯಾರು
ಇಲ್ಲ ನಮ್ಗೆ ಪುಷ್
ಈಗ ಅದು ದಾಖಲೆ ಅಲ್ಲ.
ಸರ್,
ಅಲ್ಲ,
ಅಂದ್ಬಿಟ್ಟು ನಾವು ಅವರೆಲ್ಲ
ಸರ್, ಈಗ
ಈಗ ಅದು ದಾಖಲೆ ಅಲ್ಲ, ಈಗ ಅದು ದಾಖಲೆ ಅಲ್ಲ ರೀ.
ಕಳ್ಸಿದೀವಿ. ಕಳ್ಸಿದ್ವ ಇಲ್ಲ ಹೇಳಿರಿ. ಅಲ್ಲ ಅಲ್ಲ, ವಾಟ್ಸಪ್ ಅಲ್ಲಿ ಅವ್ರ ಮಾಹಿತಿ ಕೊಟ್ಟಿದ್ರೆ ಇಲ್ಲ ಹೇಳ್ರಿ.
ನನಗೆ ಮಾಹಿತಿ ಏನಂತ ಕೊಟ್ಟಿದ್ದೀರಾ?
ನಾವು ಕೊಟ್ಟಿದ್ದೀವಿ, ನಾವು ಆಗಿದೆ ಅಂತ
ನಾವು
ಅಲ್ಲಲ್ಲ, ನೋ ಡಾಟಾ
ಕೊಟ್ಟಿದ್ದೀವಿ,
ಆಗಿದೆ ಅಂತ ಕೊಟ್ಟಿ, ಈಗ ನಾವು ಆಗಿದೆ ಅಂತ ಕೊಟ್ಟಿದೀವಲ್ಲ, ಈಗ ಇವರು ಆಗಿದೆ ಅಂತ ಕೊಟ್ಟಿದಾರಲ್ಲ, ಯಾಕೆ ಬರ್ಬೇಕು?
ಫೌಂಡ್ ಇದನ್ನೇ ಮಾಹಿತಿನ ನಾವು ಅವ್ರು ಕಳ್ಸಿದೀವಿ, ವಾಟ್ಸಪ್ ಅಲ್ಲಿ ಕಳ್ಸಿದ್ರಿ. ಈಗ ಇವರು ಆಮೇಲೆ ಇವ್ರು ಬರ್ಲಿಲ್ಲ, ಫೋನಲ್ಲೇ ಇದ್ರು, ಫೋನಲ್ಲೇ ಇರ್ಬೇಕು.
ಯಾಕೆ ಬರ್ಬೇಕು?
ಆಯ್ತು, ಈಗ ಪೋಸ್ಟಲ್ಲೇ ಕಳಿಸ್ತೀರಿ ಬಿಡ್ರಿ.
ಯಾಕೆ
ಈಗ ತಗೊಂಡ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಪೋಸ್ಟಲ್ಲಿ ಕಳಿಸ್ತೀರಿ ಬಿಡ್ರಿ.
ಈಗ ಏನ್ ಯಾವಾಗ ಈಗ ನೀವೇ ನೋಡಿ, ನಾವು ಬಂದು ಕೇಳಿದ್ಕೆ ಪೋಸ್ಟಲ್ಲಿ ಕಳಿಸ್ತೀರಿ
ಈಗ ಹೇಳಿದ್ರಲ್ಲ,
ಸರ್, ಆಲ್ರೆಡಿ 12
ಅಂತ.
ನೀವು ಬಂದಿದ್ದಕ್ಕೆ ಪೋಸ್ಟಲ್ಲಿ ಕಳಿಸ್ತೀರಾ?
ತಾರೀಕು ಟೈಪ್ ಮಾಡಿದ್ರು ನೋಡಿ ಸರ್, 12 ಆಗಸ್ಟ್ ಟೈಪ್ ಮಾಡಿದ್ರು.
ರೀ ಶ್ರೀನಿವಾಸ್, ನೀವು ಸಮರ್ಸ್ಕೊತಾ ಇದ್ದೀರಾ.
ಅಲ್ಲ,
ನಾನ್ ಕೇಳ್ತಾ ಇರೋದು ಏನಂದ್ರೆ ಜನರಿಗೆ ತೊಂದರೆ ಆಗ್ಬಾರ್ದ್ರಿ.
ತೊಂದರೆ ಯಾರು ಮಾಡಲ್ಲ ಸರ್, ಯಾರು ಮಾಡಲ್ಲ
ಹೌದು, ತೊಂದರೆ ಆಗಿದೆ. ಈಗ 40 ದಿನ ಆಯ್ತು. ಈಗ ನೀವು ಮತ್ತೆ ಅಲ್ಲಿ ಕಳಿಸಿ, ಈಗ ಫೋನ್ ಮಾಡ್ರಿ ಸಬ್ ರಿಜಿಸ್ಟರ್ಗೆ, ಏನೋ ಮಾತಾಡ್ತಾರಂತೆ, ಇವ್ರು ಮಾತಾಡ್ಲಿ.
ಸರಿ,
ಈಗ ನಾನ್ ಹೇಳ್ತಾ ಇರೋದು ಜನರಿಗೆ ಈ ರೀತಿ ಯಾಕೆ ತೊಂದರೆ ಮಾಡ್ತಾ ಇದ್ದೀರಾ?
ನಾವು ತೊಂದರೆ ಮಾಡ್ತಾ ಇಲ್ಲ
ಇನ್ಯಾರು ಮಾಡ್ತಾ ಇದಾರೆ? ಇನ್ಯಾರು ಮಾಡ್ತಾ ಇದಾರೆ?
ಇವ್ರೆ.
ನೀವೇ ತೊಂದರೆ ಮಾಡ್ತಾ ಇರೋದು.
ಅಲ್ಲ ಅಲ್ಲ ಅಲ್ಲ, ಇವ್ರೆ ಒಂದ್ ವಿಷಯ ಕೇಳ್ರಿ, ಕೂಗಾಡೋದ್ರಿಂದ ಪ್ರಯೋಜನ ಇಲ್ಲ, ಕೂಗಾಡೋದ್ರಿಂದ ಪ್ರಯೋಜನ ಇಲ್ಲ.
ನಾನ್ ಕೂಗಾಡ್ತಾ ಇಲ್ಲ ಸುಮ್ ಸುಮ್ನೆ. ಇವತ್ತಿಗೆ 45 ದಿನ ಆಗಿದೆ, ಇವತ್ತು ತೊಂದರೆ ಆಗ್ತಾ.
ಅಲ್ಲ ಅಲ್ಲ ಅಲ್ಲ, ಆಯ್ತು, ಅವ್ರಿಗೆ 25 ಡೇಸ್ ಇಂದ ಮಾಹಿತಿ ಕೊಟ್ಟಿದ್ರಿ.
ಏನಂತ ಮಾಹಿತಿ ಕೊಟ್ಟಿದ್ದೀರಾ?
ಐದು ನೋ ಡಾಟಾ ಫೌಂಡ್ ಅಂದ್ಬಿಟ್ಟು ಮಾಹಿತಿ ಕೊಟ್ಟಿದ್ರಿ, ವಾಟ್ಸಪ್ ಅಲ್ಲಿ ಹೋಗಿದೆ.
ಅವ್ರೇನ್ ಮಾಹಿತಿ ಕೊಟ್ಟಿದ್ದಾರೆ?
ವಾಟ್ಸಪ್ ಅಲ್ಲಿ ಅಲ್ಲ,
ಸರ್.
ಅವ್ರೇನ್ ಮಾಹಿತಿ ಕೊಟ್ಟಿದ್ದಾರೆ?
ಅಲ್ಲಿಂದ ಪುಷ್ ಆಗಿದೆ ಅಂತ ಅವ್ರು ಹೇಳಿದ್ರು. ನಾವು ಮತ್ತೆ ಮತ್ತೆ
ಮತ್ತೆ ಇನ್ನೇನ್ ಮಾಡ್ಬೇಕು ನಾವು?
ಸರ್, ಕೆಲಸ ಆಗಿ ಸುಮ್ಮನೆ ರೀ, ಕೆಲಸ ಆಗಲಿ, ಕೆಲಸ ಆಗಿ ಸುಮ್ಮನೆ
ಚೆಕ್ ಮಾಡಿ 4 ದಿವಸ ಹಿಂದೆನೂ ಕೊಟ್ಟಿದ್ರಿ.
ಶ್ರೀನಿವಾಸ್, ಕೆಲಸ
ಅಲ್ಲ,
ಸುಮ್ಮನೆ ಅಲ್ಲ, ಸುಮ್ಮನೆ
ಆಗ್ಲೇಬೇಕು.
4 ದಿವಸ ಹಿಂದೆನೂ ಮಾಹಿತಿ ಕೊಟ್ರಿ.
ನಾನು CO ಹತ್ರ ಹೋಗ್ತೀನಿ, CO ಹತ್ರನೂ ಹೋಗ್ತೀನಿ ನಾನು.
ಕಿಚ್ಚಾಡ್ಬೇಡಿ ಸುಮ್ಮನೆ. ಯಾಕಂತ ಅವರು ನಮ್ಮ ಪಕ್ಕದಲ್ಲಿದ್ದಾರೆ, ಅವ್ರ ಮುಖ ನಾವು ನೋಡ್ಬೇಕು. ಸುಮ್ಮನೆ ಕೂಗಾಡ್ಬೇಡಿ, ಕೂಗಾಡ್ಬೇಡಿ, ಸುಮ್ಮನೆ ರೀ.
ಆ ತರದ್ ನಾವು ನೋಡ್ಬೇಕು ಅಂದಿದ್ರೆ ನೀವು ಕೆಲಸ ಮಾಡ್ತಿದ್ರಿ.
ಅದು ಮಾತಾಡ್ತೀನಿ, ನೀವು ಸೈಲೆಂಟ್ ಆಗಿ ಮಾತಾಡ್ತೀನಿ, ಮತ್ತೆ ಕೆಲಸ ಮಾಡ್ಕೊಂಡು ಸುಮ್ಮನೆ ನೀವು ಮಾತಾಡ್ಬೇಡಿ.
ಏನಕ್ಕೆ ಸುಮ್ನೆ ಇರ್ಬೇಕ್ರೆ?
ಕೊಡಿ ಸರ್, ಫೋನ್ ಕೊಡಿ
ನಾವು ಮಾಡ್ತೇವೆ, ನಾವು ಎತ್ತಾ ಇಲ್ಲ, ಅವರು ಅವ್ರು ಎತ್ತುತ್ತಾ ಇಲ್ಲ.
ಏನ್ ನೀವೇನ್ ಇದಕ್ ಮಾಡ್ತಾ ಇದ್ದೀರಾ? ಕೆಲಸ ಏನಕ್ಕೆ ಮಾಡ್ತಾ ಇದ್ದೀರಾ? ನಿಮ್ ಜವಾಬ್ದಾರಿ ಅದು.
ಸರ್. ಅದು ಇದೆ ಅಂತಲ್ಲ ಸರ್, ತಿಂಗಳಿಗೆ ಇಲ್ಲ ಸರ್, ತಿಂಗಳು ಒಂದೆರಡು ಬರ್ತದೆ ಅಲ್ವಾ?
ಅಲ್ಲಲ್ಲ, ನಿಮ್ಗಳ ಜವಾಬ್ದಾರಿ. ಏನೋ ಕೆಲಸ ಮಾಡ್ಕೊಡ್ತಾ ಇದೀವಿ ಅಂದ್ರೆ ಏನ್ ಅರ್ಥ? ನಾವು ಸ್ವಾಮಿ ಟ್ಯಾಕ್ಸ್ ಕಟ್ಟಿದೀವಿ,
ನೀವು ಗೊತ್ತು ಸರ್.
40,000 ಕಟ್ಟಿದ್ದೀವಿ, 1.5 ಲಕ್ಷ ಕಟ್ಟಿದ್ದೀವಿ ನಾವು ಟ್ಯಾಕ್ಸು.
ಇದಕ್ಕೆ ಏನ್ ಬರ್ಬೇಕು ಅದನ್ನ ಕಟ್ಟಿದೀವಿ ಕೇಳ್ತೆ. ಸುಮ್ ಸುಮ್ನೆ ಕೇಳ್ತಾ ಇಲ್ಲ. ಸಬ್ ರಿಜಿಸ್ಟರ್ ಅಲ್ಲಿ ರಿಜಿಸ್ಟರ್ ಮಾಡೋದಕ್ಕೂ ಅದೇನಿದೆ ಚಾರ್ಜಸ್ ಕಟ್ಬಿಟ್ಟೆ ಬಂದಿರೋದು.
1.5 ಲಕ್ಷ ಕಟ್ಟಿದ್ದೀವಿ.
ಏನ್ ಕೆಲಸ ಆಗ್ಬೇಕಂತೆ? ಏನ್ ಧರ್ಮಕ್ ಮಾಡ್ತಾ ಇದ್ದೀರಾ ಇಲ್ಲ ಅಂದ್ರೆ ಕಾಟನ್ ಜನಕ್ಕೆ ಮಾಡ್ತಾ ಇದ್ದೀರಾ?
ಅಲ್ಲ ಅಲ್ಲಲ್ಲ, ನೀವು ಕೂಗಾಡ್ತಾ ಇದ್ರೆ ಅದಕ್ಕೆ ಸರ್.
ಇವರೇ ಟೆಕ್ನಿಕಲ್ ಇಶ್ಯೂನ 25 ಡೇಸ್ 30 ಡೇಸ್ ಇಂದ ಅವ್ರಿಗೆ ಹೇಳಿದ್ರಿ, ಅವ್ರು ವಾಟ್ಸಪ್ ಕಳ್ಸಿದ್ರಿ, ವಾಟ್ಸಪ್ ಅಲ್ಲಿ.
ಟೆಕ್ನಿಕಲ್ ಇಶ್ಯೂ ನೀವೇನ್ ಮಾಡ್ಬೇಕಿತ್ತು? If you technical ಯಾರು ಹೇಳಿದ್ದು ನೋಡಿ ಇವ್ರೆ, ಅವ್ರು ನಾವು ಕಳ್ಸಿ ಈಗ ಅವರು ಅದನ್ನ ಹೇಳ್ತಾ ಇದಾರಲ್ಲ, ನಾವು ಅದಾಗಿದೆ ಅಂತ ಬಂದಿದೆ ಮಾಹಿತಿ, ನಾವು ಕೊಡ್ಸಿದ್ವಿ ಅಂತ ಹೇಳ್ತಾ ಇದಾರೆ.
ಫೋನ್ ನಂಬರ್ ಕೊಡಿ ಸರ್ ಅದು.
ನಾವು ಅದನ್ನೇ ಮತ್ತೆ ಚೆಕ್ ಮಾಡಿದ್ರಿ, ಮತ್ತೆ ಚೆಕ್ ಮಾಡಿ ಮಾಡಿ
9845
ರವಿಕುಮಾರ್, ನೀವು ಪದೇ ಪದೇ ಅದೇ ಹೇಳ್ತಿದ್ದೀರಾ, ಅವ್ರಿಗೆ ಹೇಳೋದಲ್ಲ.
ಅವ್ರಿಗೆ ಹೇಳಿದ್ರಿ.
44
ಅದಾದ ನಂತರ ಪ್ರೊಸೀಜರ್ ಮಾಡ್ಬೇಕಿತ್ತು.
44
21 48.
ನಾವು ವಾಟ್ಸಪ್ ತಗೊಂಡು ನಿಮ್ ಇವ್ರಿಗೆ ಇವಾಗ ಕೂರ್ಸ್ಕೊಳಕ್ಕಾಗಲ್ಲ, ನಿಮ್ CO ತೋರ್ಸಕ್ಕಾಗಲ್ಲ.
ಏನು ಸರ್?
Suresh
CO ಒಪ್ಬಿಡ್ತಾರಾ?
Suresh ಏನಾಗಿದ್ದಾರೆ
CO ಒಪ್ತಾರಾ?
HR
ಅವರು ಇಕಸ್ಮಾತ್ ಬಂದಿದ್ರೆ ನಾವು ಹ್ಮ್ ಹ್ಮ್
ನಿಮ್ಮ CO ಈಗ ನಿಮ್ಮ ಅನುರಾಧ ಮೇಡಮ್ CEO, ಈಗ ನಮ್ಮ PDOದವರು ಈ ತರ ಕಳ್ಸಿದ್ರು ಸರ್, ಮೇಡಮ್ ಈ ತರ ಕಳ್ಸ್ಬಿಟ್ಟಿದ್ರು.
ಹ್ಮ್ ಹ್ಮ್
ನಾವು ಅವ್ರಿಗೆ ಸಬ್ ರಿಜಿಸ್ಟರ್ ಕೇಳ್ಬಿಟ್ಟು ಇದೇ ತರ ಮೆಸೇಜ್ ಅವ್ರಿಗೂ ವಾಪಸ್ ಫಾರ್ವರ್ಡ್ ಮಾಡಿದೀವಿ ಅಂತ ಒಪ್ತಾರಾ?
ಹ್ಮ್ ಹ್ಮ್ ಹ್ಮ್
ಒಪ್ತಾರಾ? ನಾನ್ ಕೇಳ್ತಾ ಇರೋ ಪ್ರಶ್ನೆ ಒಂದೇ, ನನಗೆ ಒಂದೇ ಪ್ರಶ್ನೆ, ಒಪ್ತಾರಾ?
ಇವ್ರೆ ಅವ್ರು ಇಲ್ಲಿ ಬಂದಿರಿದ್ರೆ
ಒಪ್ತಾರಾ ಒಪ್ಪಲ್ಲ ಅಷ್ಟೇ ಹೇಳಿ.
ನೀವು ವಿಷಯ ಬಿಟ್ಟು ಎಲ್ಲೆಲ್ಲೋ ಡೈವರ್ಟ್ ಮಾಡ್ತಾ ಇದ್ರೆ, ಡೈವರ್ಟ್ ಮಾಡ್ತಾ ಇದ್ರೆ, ಡೈವರ್ಟ್ ಮಾಡ್ತಾ ಇರೋದು ನೀವು ಡೈವರ್ಟ್ ಮಾಡ್ತಾ ಇರೋದು.
ನಾನೇನು ಹೇಳ್ತಾ ಇಲ್ಲ. ಈಗ ನೀವು ಡೈವರ್ಟ್ ಮಾಡ್ತಾ ಇರೋದು, ನೀವು ಡೈವರ್ಟ್ ಮಾಡ್ತಾ ಇರೋದು. ನಾನ್ ಡೈವರ್ಟ್ ಮಾಡ್ತಾ ಇಲ್ಲ, ನಾನು ಇರೋದನ್ನೇ ಸ್ಪಷ್ಟವಾಗಿ ಕೇಳ್ತಾ ಇದ್ದೀನಿ, ನಾನು ಇರೋದನ್ನೇ ಸ್ಪಷ್ಟವಾಗಿ ಕೇಳ್ತಾ ಇದ್ದೀನಿ.
ಇವ್ರೆ ಇರ್ರೆ, ವಿಷಯ ಏನಿದೆ ಅದನ್ನ ಮಾತಾಡಿ, ವಿಷಯ ಬಿಟ್ಬಿಟ್ಟು ಬೇರೆ ಮಾತಾಡಕ್ ಹೋಗ್ಬೇಡಿ.
ಅದನ್ನೇ ಮಾತಾಡ್ತಾ ಇರೋದು ನಾನು ಬೇರೆ ಮಾತಾಡ್ತಾ ಇಲ್ಲ. ಮೆಕ್ಮಾಲ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂಗೆನೆ ಮಾತಾಡ್ತಾ ಇದ್ದೀನಿ. ಮೆಕ್ಮಾಲ್ ಟೆಕ್ನಾಲಜೀಸ್ ಅವರು ಜುಲೈ 17ಕ್ಕೆ ನಿಮ್ಗೆ ಲೆಟರ್ ಬೇರೆ ನಾನು ಮಾತಾಡ ಇಲ್ವಲ್ಲ, ಅದಕ್ಕೆ ಲೈವ್ ಮಾಡಿಸ್ತಾ ಇರೋದು.
ಹೌದು, ಅದನ್ನ ಮಾತಾಡಿ, ಬೇರೆ ಮಾತಾಡಕ್ ಹೋಗ್ಬೇಡಿ.
ಅಣ್ಣ ಇಲ್ಲಿ ತೋರ್ಸೋಣ, ಇವ್ರನ್ನ ತೋರ್ಸೋಣ.
ಹ್ಮ್ ಹ್ಮ್
ನೀವು ತೋರಿಸಿ ಸರ್, ಮಾಡೋಣ.
ಯಾಕೆ ಲೈವ್ ತೋರಿಸ್ತಾ ಇದೀವಿ ಅಂದ್ರೆ, ಈಗ ನೀವ್ ಹೇಳ್ತಾ ಇದೀರಲ್ಲ ನಾವೇನೋ ತಪ್ಪು ಮಾತಾಡ್ತಾ ಇದೀವಿ ಅಂತ, ಆ ತರ ತಪ್ಪು ಮಾತಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮೆಕ್ಮಾಲ್ ಟೆಕ್ನಾಲಜೀಸ್ ಅವರು ನಿಮ್ಗೆ 17ನೇ ತಾರೀಕು ನಮ್ಗೆ ಇಂಟಿಮೇಷನ್ ಮಾಡ್ಕೊಡಿ ಅಂತ ಪತ್ರ ಬರೆದ್ರು.
ಫೋನ್ ಎತ್ತಲ್ಲ ಸರ್, ಫೋನ್ ಎತ್ತಾ ಇಲ್ಲ.
ಹೌದು ಹೌದು,
ನೀವು ಲಾಸ್ಟ್ 25 ದಿನದ ಹಿಂದೆನೆ ನಿಮ್ಗೆ ಒಂದು ಇದು ಕೊಟ್ರಿ, ಏನಂತ
ಫೋನ್ ಎತ್ತಲ್ಲ ಅವರು. ನಾವು ಅಲ್ಲಿ ಡೈರೆಕ್ಟಾಗಿ ಹೋಗಿ ಫೋನ್ ತಗೊಂಡ್ ಬಂದೆ.
ಇನ್ಫಾರ್ಮೇಶನ್ ವಾಟ್ಸಪ್ ಅಲ್ಲಿ ಕಳ್ಸ್ಕೊಟ್ಟಿದ್ರಿ.
ವಾಟ್ಸಪ್ ಅಲ್ಲಿ ಇನ್ಫಾರ್ಮೇಶನ್ ಕೊಟ್ರಿ. ನಾನು ಅದನ್ನ
ಹೌದು.
ನಾನು ಕಳ್ಸಿ
ಹೇಳ್ತೀನಿ ಕೇಳಿ, ಅವರು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಪುಷ್ ಆಗಿದೆ ಅಂತ
ನಮ್ಗೆ ಪುಷ್ ಆಗಿಲ್ಲ, ಸಬ್ ರಿಜಿಸ್ಟರ್ ಆಫೀಸಿಂದ ಪುಷ್ ಆಗಿಲ್ಲ ಅಂತ.
ನಾನು ಫೋನ್ ಮಾಡಿದ್ದೆ, ಇವರು ಆಗಿಲ್ಲ ಅಂತ ಹೇಳಿದ್ರು.
ಹೇಳೋದನ್ನ ಇವ್ರು ವಾಪಸ್ ಕಳ್ಸಿದ್ರು ನಿಮ್ಗೆ. ನೋಡಿ, ಸಬ್ ರಿಜಿಸ್ಟರ್ ಆಫೀಸು ಸುರೇಶ್ ಅವರು ಯಾರು ಸಬ್ ರಿಜಿಸ್ಟರ್ ಇದ್ದಾರೆ, ಅವ್ರು ಈ ತರ ನಮ್ಗೆ ಪುಷ್ ಆಗಿದೆ ಅಂತ ಹೇಳಿ ಕಳಿಸ್ತಾ ಇದ್ದಾರೆ ಅಂತ ಅವ್ರು ನಿಮ್ಗೆ
ಹ್ಮ್ ಹ್ಮ್
ಸರ್ ನಮಸ್ತೆ ಸರ್.
ಕಳ್ಸಿದ್ರು.
ಹೌದು, ಅದನ್ನ ಮತ್ತೆ ನಾವು ಚೆಕ್ ಮಾಡಿದ್ರಿ,
ಆಯ್ತಾ? ಅದಾದ್ಮೇಲೆ ಏನಾಯ್ತು?
ಸರ್ ಒಂದು ನಿಮಿಷ ಸರ್, ಅವ್ರು ಮಾತಾಡ್ತಾರೆ ಸರ್, ಒಂದು ನಿಮಿಷ ಸರ್.
ಮತ್ತೆ ಚೆಕ್ ಮಾಡಿದ್ರಿ.
ಕೃಷ್ಣ UBN ಅವ್ರಿಗೆ ಸರ್, KSDCದು. ಹಲೋ ಸುರೇಶ್ ಸರ ಮಾತಾಡಿ ಸರ್ ನೀವು.
ಯಾರಂತ ಹೇಳಿ ಅವ್ರಿಗೆ, ನೀವು ಹೇಳಿ ಯಾರಂತ ಹೇಳಿ, ನೀವು ಗ್ರಾಮ ಪಂಚಾಯತ್ ನಾವು ಹೇಳಿ, ನೀವು ಅಫೀಷಿಯಲ್
ಹಲೋ ಸರ್, SR ಒಂದು ಪುಸ್ತಕ ಇಲ್ಲ ಸರ್, ಅದು ವರ್ಕ್ ಇಲ್ಲ ಸರ್, ಐಡಿಯಾ ಇಲ್ಲ ಸರ್.
ಅಣ್ಣ ಒಂದ್ ನಿಮಿಷ ಕೊಡಿ. ಹಲೋ
ಸ್ಪೀಕರ್
ಹಲೋ ಸರ್, ನಮಸ್ಕಾರ, ಜೀವನ್ ಅಂತ ಮಾತಾಡ್ತಾ ಇರೋದು.
ಹೇಳಿ ಹೇಳಿ ಸರ್.
ತಾವು ಸಬ್ ರಿಜಿಸ್ಟ್ರಾ ಸರ್?
ಹೌದು ಸರ್.
ಸರ್, ಇಲ್ಲಿ ನಾವು ಗ್ರಾಮ ಪಂಚಾಯತಿಲಿ ಕೂತಿದ್ದೀವಿ, ಚೊಕ್ಕಹಳ್ಳಿ ಗ್ರಾಮ ಪಂಚಾಯತಿಲಿ.
ಹಾಂ ಸರ್, ಹಾಂ
ಈಗ ನಿಮ್ಮ ಹತ್ರ ಮಾತಾಡಿದವರು ಶ್ರೀನಿವಾಸ್ ಅಂತ, ಇಲ್ಲಿನ ಅಕೌಂಟೆಂಟ್.
okay sir,
ನಾವು ಇಲ್ಲಿ ನಿಮ್ಮ ಹತ್ರ 15ನೇ ತಾರೀಕು ಜುಲೈಲಿ ಒಂದು ರಿಜಿಸ್ಟರ್ ಮಾಡಿಸ್ಕೊಂಡ್ವಿ, ಯಾವುದೋ ಮೆಕ್ಮೋಲ್ ಟೆಕ್ನಾಲಜೀಸ್ ಅಂದ್ಬಿಟ್ಟು, KSDC ಇದಲ್ಲ ಅದು,
okay sir.
ಹ್ಞೂ
KSDC sale deed.
sale lease ಆಗಿತ್ತು
ಈಗ ನಾವು ಅದಾಗಿ 45 ಡೇಸ್ ಮೇಲೆ ಆಯ್ತು. ಇಲ್ಲಿ ಖಾತಾಗೆ ಮುಟೇಷನ್ಗೆ ಹಾಕಿದ್ವಿ, ನಿಮ್ಮಿಂದ ಪುಷ್ ಆಗಿಲ್ಲ ಪುಷ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ತೋರಿಸಿ ಸರ್, ನೋ ಡಾಟಾ ಫೋನ್ ನಂಬರ್
Document number ಹೇಳಿ.
ನವೀನ್ ಸ್ವಲ್ಪ ನೀರು ಕೊಡು.
ಡಾಕ್ಯುಮೆಂಟ್ ನಂಬರ್ ಓಪನ್ ಮಾಡಿದ್ರು
ಇದೆ ಹೇಳಿ ಸರ್, ಐಡಿ ನಂಬರ್.
ಅಲ್ಲ, ಐಡಿಯಾ ಇರುತ್ತೆ ನೋಡು.
ಸರ್, 150
EC ತೋರಿಸ್ತಾ ಇದೆ,
One second, 150
ಬರ್ತಾರೆ ಇರೋ ಇದೇನೋ ಯಾರೋ ಬಂದವರು
300
300
401
401 200
200 120
120
741.
741. ಇದು ಖಾತೆ ನಂಬರು.
ಹಾಂ,
ಸೊ ಹಾಂ ಸರ್, ವರ್ಕ್ ID ಸರಿ
ಇಲ್ಲಿ ತೋರಿಸ್ತಾ ಇಲ್ಲ ಅಂತ ಇವ್ರು ಹೇಳ್ತಿದ್ದಾರೆ.
ಈಗ ನಿಮ್ಗೆ ಏನು ಹೇಳ್ಬೇಕು ನಾವು?
ಡಾಕ್ಯುಮೆಂಟ್ ನಂಬರ್ ಹೇಳಿ.
ಯಾವುದು ಏನಾಗಿದೆ ಡಾಕ್ಟರ್?
ಡಾಕ್ಯುಮೆಂಟ್ ನಂಬರು ಪುಸ್ತಕ ಒಂದು 5584.
ಒಂದು ನಿಮಿಷ.
5584 2025 26.
ಹಾಂ, 25 26.
Date ಏನಾದರೂ ಕೆಳಗಡೆ ಇದೆಯಾ?
ಡೇಟು 14 15 ಸರ್, ರಿಜಿಸ್ಟರ್ ಆಗಿದ್ದು 15/7/2025.
15
15/7/2000.
25. ಹಾಂ
ಒಂದು 5 ನಿಮಿಷ ಕೊಟ್ಟರೆ ನಾನು ಮನೇಲಿ ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ.
ಸರಿ ಸರ್, ತಗೊಳ್ಳಿ, 5 ನಿಮಿಷ ತಗೊಳ್ಳಿ, ಮಾಡಿ ಮಾಡಿ.
ಓಕೆ, ಇದೇ ನಂಬರ್ ಮಾಡಲಾ? ಓಕೆ.
ಇಲ್ಲಿ ಸರ್ ಹೇಳ್ತಾರೆ ಸರ್, 5 ನಿಮಿಷ ಹೇಳ್ತಾರೆ
ಈಗ ಶ್ರೀನಿವಾಸ್ ನೋಡಿ, ನಿಮ್ಗೆಲ್ಲ ಹೇಳಿದ್ರೆ ಫಸ್ಟು ಇಂಟ್ರೊಡಕ್ಷನ್ ರೀ ಮುಖ್ಯ.
ಸರ್. ಗೊತ್ತಾಯ್ತು ಸರ್,
ಆ ಸಬ್ ರಿಜಿಸ್ಟರ್ ಹತ್ರ ಮಾತಾಡ್ತಾ ಇದ್ದೀರಾ, ಹಿಂಗೆ ಹಿಂಗೆ ಅಂದ್ರೆ ಆಗಲ್ಲ, ನಿಮ್ ಇಂಟ್ರೊಡಕ್ಷನ್ ಮಾಡ್ಬೇಕು.
ನೀವು ಮಾತಾಡೋಕ್ಕೂ ನಾವು ಮಾತ್ರ ಎಷ್ಟು ವ್ಯತ್ಯಾಸ ಇಲ್ಲ ಸರ್.
ಅದನ್ನೇ ಹೇಳ್ತಾ ಇರೋದು.
ಹಾಂ,
ನಾವ್ ಹೇಳ್ತಾ ಇರೋದು ಏನಂದ್ರೆ, ಇವೆಲ್ಲ ನಿಮಗೆ ಟ್ರೈನಿಂಗ್ ರೀ, ನಮ್ಗೆ ಯಾರು ಟ್ರೈನಿಂಗ್ ಕೊಟ್ಟಿರಲ್ಲ.
ನೀವು ಅಫಿಷಿಯಲ್ ಸರ್,
ನಾವ್ ಹೆಂಗ್ ಬದುಕ್ಬೇಕು, ಹೆಂಗ್ ಜೀವನ ಮಾಡ್ಬೇಕು, ಹೆಂಗ್ ಕೆಲಸ ಮಾಡಿಸ್ಕೋಬೇಕು ಅಂತ ನಿಮ್ಗಳಿಗೆ ಟ್ರೈನಿಂಗ್ ಕೊಡ್ತೀವಿ.
ನಾವೆಲ್ಲ ಅಫಿಷಿಯಲ್ ಸರ್.
ಏನ್ ಹೇಳಿ, ನಾವು ಕಟ್ಟೋ ಟ್ಯಾಕ್ಸ್ ದುಡ್ಡಲ್ಲಿ ಟ್ರೈನಿಂಗ್ ಕೊಡುತ್ತೆ, ಸಂಬಳ ಕೊಡುತ್ತೆ, ಎಲ್ಲ ಮಾಡುತ್ತೆ ಸರ್ಕಾರ. ಆದ್ರೆ ಜನರಿಗೆ ತೊಂದರೆ ಕೊಡೋದು ಮಾತ್ರ ತಪ್ಪಿಸ್ತಾ ಇಲ್ಲ ಕಣ್ರಿ.
ಈಗ ಸರ್ ನೋಡಿದ್ರೆ ನೋ ಡಾಟಾ ಫೋನ್ ಅಂತ ಒಂದು 5 ನಿಮಿಷ ಬಿಟ್ಟಾಗ ನೋಡಿ, ಅದು ಅವ್ರು ಮಾಡಿದರೆ
ಈಗ ನಾನು ಹೇಳ್ತಾ ಇದ್ದೀನಲ್ಲ, ಇದನ್ನ ಕೆಲಸಗಳು ನೀವುಗಳು ಕೋಆರ್ಡಿನೇಷನ್ ಅಲ್ಲಿ ಮಾಡಿಸ್ಕೋಬೇಕು.
25 ಡೇಸ್ ಹಿಂದೆ ಅವ್ರಿಗೆ ಮಾಹಿತಿ ವಾಟ್ಸಪ್ಪಲ್ಲೇ ಕಳ್ಸಿದ್ರಿ,
ನೀವು ರವಿಕುಮಾರ್, ನೀವು ಮತ್ತೆ ಮತ್ತೆ ಅದನ್ನ ಹೇಳ್ತಾ ಇದ್ದೀರಾ, ಅದನ್ನ ಹೇಳ್ಬೇಡಿ ನಂಗೆ.
ವಾಟ್ಸಪ್ಪಲ್ಲಿ ಅವ್ರಿಗೆ ಕಳ್ಸಿದ್ರಿ, ಅವ್ರು ಮತ್ತೆ ಮತ್ತೆ ಕಳ್ಸಿದಾರೆ, ಮತ್ತೆ ನಾವು ಚೆಕ್ ಮಾಡಿದ್ರಿ.
ಅವ್ರು ವಾಪಸ್ ಕಳ್ಸಿ. ಏನ್
3 ಡೇಸು ಅದನ್ನು 1ನೇ ತಾರೀಕು ಅವ್ರು ಮತ್ತೆ
ಕೊಡಮ್ಮ ನಂಬರ್
ಇಲ್ಲ, ಅವ್ರೇನು ಹೇಳಿದ್ರೆ
ಹೇಳಿದ್ರು, ಅವಾಗೂ ಹೇಳಿದ್ರಿ
ಮಿಸ್ ಕಾಲ್ ಕೊಟ್ಬಿಡಮ್ಮ ನಂಬರ್
ಅದನ್ನೇ ಈಗ ನೀವೇನು ನಾನ್ ಕೇಳ್ತಾ ಇರೋದು ಒಂದೇ
ಬಂದಿಲ್ಲ, ಮತ್ತೆ ಚೆಕ್ ಮಾಡಿದ್ರಿ, ನಾವು ಬಂದಿಲ್ಲ
ನನ್ನ ನಂಬರ್ಗೆ.
ರೀ, ಬಂದಿಲ್ಲ. ನೀವು ಒಂದು ಮಾಡ್ಬೇಕಿತ್ತು, ಬಂದಿಲ್ಲ, ಈಗಲೂ ಬಂದಿಲ್ಲ.
ಬಂದಿಲ್ಲ. ನಿಮ್ಮ ಮುಂದೆನ ಚೆಕ್ ಮಾಡಿದ್ರಲ್ಲ, ಹೌದು ಬಂದಿಲ್ಲ.
ನಾನು ಹೇಳ್ತಾ ಇರೋದಷ್ಟೇ, ನಿಮ್ಮ ಜವಾಬ್ದಾರಿಯುತವಾದಂತ ಕೆಲಸಗಳು ಮಾಡಿಲ್ಲ.
ಹೌದು,
ಅವ್ರಿಗೆ ನಾನ್ ಕೇಳ್ತಾ ಇರೋದು ಒಂದೇ, ಬಂದಿಲ್ಲ, ಮಾಡಿಲ್ಲ.
ಏಯ್ ಮಿಸ್ ಕಾಲ್ ಕೊಡು, ಮಿಸ್ ಕಾಲ್ ಕೊಡು.
ಹೌದು, ಅದನ್ನೇ ಪದೇ ಪದೇ ಹೇಳ್ಬೇಡಿ. ನೀವು ನೋಟಿಸ್ಗೆ ಹೆಂಗೆ ಟ್ಯಾಕ್ಸ್ ಕಟ್ಟಬೇಕು ಅಂತ ಅವ್ರು ನೋಟಿಸ್ ಕಳ್ಸಿದ್ರು, ಅವ್ರ ಫ್ಯಾಕ್ಟ್ರಿಗೆ ಹೋಯ್ತಲ್ಲ, ಅದೇ ತರ ಈ ತರ ಆಗಿದೆ ಸಮಸ್ಯೆ, ಇನ್ನೂ ನಿಮ್ದು ಪುಷ್ ಆಗಿಲ್ಲ ಅಂತ ಹೇಳಿ ಒಂದ್ ಲೆಟರ್ ಬರೀಬೇಕಿತ್ತು.
ನಾವು ಅವ್ರಿಗೆ ಬಾಯಿ ಮಾತಲ್ಲಿ ಹೇಳಿದ್ವಿ.
ಬಾಯಿ ಮಾತಲ್ಲಿ ಯಾವ್ದು ವರ್ಕ್ ಆಗಲ್ಲ.
ಆಯ್ತು, ಇವಾಗ ನಾವೊಂದು ಲೆಟರ್ ಕೊಟ್ಬಿಡ್ತೀವಿ.
ಜೀವನ್ ಸರ್ ನಿಂಬರ ಹಾಕಿದ್ವಿ
ಇವ್ರು ಯಾರ್ಗ ಹಾಕಿದ್ದೀರಾ?
ಅವ್ರಿಗೆ
ಎಲ್ ಬಂದಿದೆ?
ಹಿಂಬರಹ ಹಾಕಿದ್ರೆ ಅವ್ರು ಈ ಕಡೆ ಬರ್ಲಿಲ್ಲ, ಬಂದಿದ್ರೆ ನಾವು ಅವತ್ತೇ
ಹಾಕಿ ಸೈನ್ ಬಂದ್ರೆ ಕೊಡೋಣ
ಈಗ
ಕೊಡ್ತೀವ್ರಿ.
ಅಂತ ನೋಡಿ ಸರ್.
ದುಡ್ಡು
ನಾವು ಹಿಂಬರಹನು ನಾವು ಮೊನ್ನೆನೇ ಇದ್ ಮಾಡ್ಕೊಂಡ್ವಿ, ಕೊಟ್ಬಿಡ್ರಪ್ಪ ಹಿಂಬರಹ ಅಂದ್ಬಿಟ್ಟು.
ದುಡ್ಡು ಕಳ್ಕೊಳಕಾದ್ರೆ ಕೊಡಕ್ಕಾಗುತ್ತೆ. ಈಗ ಇದನ್ನ ಹಿಂಬರನ ನೀವು ಕಳ್ಸಿದಿದ್ರೆ, ಅಲ್ಲಲ್ಲ ಕೇಳ್ರಿ, ಹಿಂಬರ
12ನೇ ತಾರೀಕಿಗೆ ಆಗಸ್ಟ್
12ಕ್ಕೆ ಹಾಕಿದ್ರ
ನೀವು ಕಳ್ಸಿದಿದ್ರೆ ನಾವು ಹೋಗಿ ಕೆಲಸ ಮಾಡಿಸ್ತಿದ್ವಿ.
ಹಲೋ
30ನೇ ತಾರೀಕು ಮೀಟಿಂಗ್ ಅಲ್ಲಿ ಅದನ್ನ ಇಟ್ಟು ನೀವು ಪಾಸ್ ಮಾಡ್ಕೋಬೋದಿತ್ತು, ಆಯ್ತಾ?
ಅವ್ರೇನ್ ಹೇಳಿದ್ರು, ಮೀಟಿಂಗ್ ಆಗ್ಬೇಕು ಅಂತ ಹೇಳಿದ್ರು ಆಮೇಲೆ.
ನೋಡಿ ರವಿಕುಮಾರ್, ನೀವು ನಿಮ್ದು ಇದೇ ಕೆಲಸ ಅಂದ್ರೆ ನೀವು ಮಾಡಿ, ನಿಮ್ದು ಇದೇ ಒಳ್ಳೆ ಕೆಲಸನೇ, ನೀವು ಜನರಿಗೆ ತೊಂದರೆ ಕೊಡ್ತಾ ಇಲ್ಲ ಅಂದ್ರೆ ಮಾಡಿ. ನಾವು ಇಂಥ ವಿಚಾರಗಳನ್ನ ಇಟ್ಕೊಂಡು ಎಲ್ಲ ಕಂಪ್ಲೇಂಟ್ ಮಾಡ್ಬೇಕು, ನಾವು ಮಾಡ್ತೀವಿ. ಯಾಕೆ ಅಂತ ಹೇಳ್ತೀನಿ ಕೇಳಿ, ಇವ್ರು ಒಂದು ಹೇಳ್ತಾರಲ್ಲ, ಪಕ್ಕದಲ್ಲಿರೋರು ದಿನ ಮುಖ ನೋಡ್ಬೇಕು, ಟ್ಯಾಕ್ಸ್ ಕಟ್ಟಕ್ ಬರ್ಬೇಕು, ಇನ್ನೊಂದ್ ಮಾಡ್ಬೇಕು, ನಿಮ್ಮ ಹತ್ರ ಇನ್ನೂ ಕೆಲ್ಸಗಳಿದಾವೆ. ಯಾವ್ದಕ್ಕೆ? ಎಲ್ಲದಕ್ಕೂ ಬಿಲ್ಡಿಂಗ್ ಕಟ್ಟಕ್ ಪರ್ಮಿಷನ್ ತಗೋಬೇಕು, ಬೋರ್ ಹಾಕ್ಸಕ್ ಪರ್ಮಿಷನ್ ತಗೋಬೇಕು, ಕರೆಂಟ್ ಪರ್ಮಿಷನ್ ತಗೋಬೇಕು ಅಲ್ವಾ? ಇದನ್ನೆಲ್ಲ ಇಟ್ಕೊಂಡು ಜನರಿಗೆ ತೊಂದರೆ ಕೊಡೋ ಕೆಲಸ ಮಾಡಬಾರ್ದು.
ಇವಾಗ ಯಾರು ಜನರು ತೊಂದರೆ ಮಾಡಿದ್ರು ಅಂತ ಹೇಳ್ಬೋದು ನೀವು?
ಹೌದು, ಇವಾಗ ಹೌದು, ಜನರಿಗೆ ಇದೇ ಭಯ. ನಿಮ್ ಹತ್ರ ಬಂದು ಕೂತ್ಕೊಂಡು ಮಾತಾಡೋದಕ್ಕೆ ಇದೇ ಭಯ. 45 ದಿನ ಆದ್ರೂ ಒಂದು ದಾಖಲೆ ಮಾಡ್ಕೊಡಕ್ ಆಗ್ತಾ ಇಲ್ಲ ಅಂದ್ರೆ ಏನರ್ಥ?
ಇವ್ರೆ ಇವ್ರೆ
40ರಿಂದ 45 ದಿನ ಆದ್ರೂ ಒಂದು
ಚೇರ್ ಕೊಡಕ್ಕೆ ಹೇಳಪ್ಪ,
25 ಡೇಸ್ ಹಿಂದೆನೆ,
ದಾಖಲೆ ಮಾಡ್ಕೊಡಕ್
ಯಾಕೆ ವಿಡಿಯೋ ಮಾಡ್ತೀರಿ?
25 ಡೇಸ್ ಹಿಂದೆನೆ,
ಹಾ, ಏನು ವಿಡಿಯೋ
ಅಣ್ಣ
25 ಡೇಸ್
ಮಾಡೋದು?
ಅಣ್ಣ ನಾವೇ ಅಣ್ಣ ಮಾಡಿಸ್ತಿರೋದು.
ಹಿಂದೆನೆ
ಯಾಕ್ರಿ ವಿಡಿಯೋ ಮಾಡ್ತೀರಿ?
ಯಾಕೆ ಅಂತ ಹೇಳ್ತೀನಿ ಅಣ್ಣ, ನೀವು ಅಧ್ಯಕ್ಷರು,
ಹಾ, ಅಲ್ಲ, ಯಾಕೆ ವಿಡಿಯೋ ಮಾಡೋದು ಇವಾಗ?
ಚೇರ್ ಕೊಡಕ್ಕೆ ಹೇಳಿ,
ಯಾಕೆ ಅಂತ ಹೇಳ್ತೀನಿ.
ಏನು ತಪ್ಪಾಗೈತೆ ವಿಡಿಯೋ ಮಾಡೋದು?
ಚೇರ್ ಕೊಡಕ್ಕೆ
ಇವತ್ತು ದಾಖಲೆಗಳಿದೆಯಲ್ಲ ಅಣ್ಣ, ದಾಖಲೆಗಳು ಬರ್ತಾ ಇಲ್ಲ.
ಎಂಡಾಸ್ ಕೂಡ ಮಾಡ್ರೆ ಇದು ಅದು ವಿಡಿಯೋ ಮಾಡೋದಲ್ಲ.
ನಾವು ಅದನ್ನೇ ಕೇಳ್ತಾ ಇರೋದಣ್ಣ.
ಅಲ್ಲ ಹೇಳ, ಏನಾದರೂ
ಅಲ್ಲಲ್ಲ, ಇಲ್ಲಿ ಏನ್ ಕೆಲ್ಸಗಳಾಗ್ಬೇಕು ಅಂತ ಜನರು ತಿಳಿಸ್ತಾ ಇದೀವಿ, ಎಜುಕೇಟ್ ಮಾಡ್ತಾ ಇದೀವಿ.
ಅಲ್ಲ, ಕ್ಯಾಮ್ರಾ ಇದೆಯಲ್ಲ ಅಲ್ಲಿ, ಅಲ್ಲ ಪಂಚಾಯತಿಯಲ್ಲಿ ಕ್ಯಾಮ್ರಾ ಇದೆಯಲ್ಲ.
ಜೀವನ್ ಸರ್ ಮಾಡ್ಕೊತೀರಿ ಸರ್.
ಕೇಳಿ ಅಣ್ಣ, ನಾವು ಜನರಿಗೆ ಎಜುಕೇಟ್ ಮಾಡೋದಕ್ಕೆ ಅಷ್ಟೇ ಮಾಡ್ತಾ ಇರೋದು. ನಾವು ಗ್ರಾಮ ಪಂಚಾಯತಿ ಬಗ್ಗೆ ಎಲ್ಲ ಮಾತಾಡ್ತಾ ಇರೋದು.
ಆದ್ರೆ ಮಾಡ್ಕೊಡ್ತಾರೆ, ಎಂಡಾಸ್ ಮಾಡ್ಕೊಡ್ತಾರೆ.
ನೋಡಿ, ನೀವು ತಪ್ಪು ತಿಳ್ಕೊತಾ ಇದ್ದೀರಣ್ಣ.
ಯಾಕ್ರೆ ವಿಡಿಯೋ ಮಾಡೋದು?
ಇರಿ ಇರಿ ಅಣ್ಣ, ನೀವು ಕೂತ್ಕೊಳ್ಳಿ ಅಣ್ಣ, ನೀವು ಕೂತ್ಕೊಳ್ಳಿ
ಏನ್ ಮಹೇಶ್ ಅದು?
ಅಣ್ಣ, ಏನು ಪ್ರಾಬ್ಲಮ್ ಇಲ್ಲ ಬಿಡೋಣ,
ನೀವು ಅದೇ ಅಣ್ಣ, ನೀವು
ಅಣ್ಣ
ಏನು ಪ್ರಾಬ್ಲಮ್
ಕೂತ್ಕೊಳ್ಳಿ ಹೇಳ್ತೀನಿ.
ಈಗ ಅವ್ರನ್ನ ಪ್ರಾಂಪ್ಟ್ ಆಗಿದ್ದೀವಿ, ಮಾಡ್ಕೊಳ್ಳಿ, ಹುಡುಗೆಲ್ಲ ಏನ್ ಬೇಕು
ಇಲ್ಲ, ಕೂತ್ಕೋಣ ಕೂತ್ಕೋಣ.
ನಾವು ಕೂತ್ಕೊಳ್ಳಿ ಅಣ್ಣ, ನಾವ್ ಹೇಳ್ತೀವಿ
ಮಾಡ್ಕೊಳ್ಳಿ. ಆಮೇಲೆ ಸರ್ ಒಂದ್ ನಿಮಿಷ ಸರ್, ಸರ್
ವಿಡಿಯೋ ಮಾಡಿ ದಾಖಲೆ
ಕೂತ್ಕೊಳ್ಳಿ.
ಸರ್ ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ,
ಕೊಡೋಣ
ಜೀವನ್ ಅಂತ
ನೀವು ಸ್ವಲ್ಪ ಸೌಂಡು ದಯವಿಟ್ಟು ಕಡಿಮೆ ಮಾಡಿ.
ಈಗ
ಅಲ್ಲ,
ತಪ್ಪೇನು ಮಾಡಿಲ್ಲ ಇಲ್ಲಿ,
ಅದು ಏನಾಗುತ್ತೆ ಗೊತ್ತಾ,
ರೋಪ ತರ ಇದ್ರು.
ತಪ್ಪೇನು ಮಾಡಿಲ್ಲ ಇಲ್ಲಿ. ಒಂದ್ ನಿಮಿಷ, ಇಲ್ಲ ತಪ್ಪು ಮಾಡಿ ಸ್ವಲ್ಪ ಕಡಿಮೆ,
ನ್ಯಾಯ ಕೇಳಕ್ ಬಂದ್ರು, ರೋಪ ತರ ಮಾಡಬಾರ್ದು ಅಲ್ಲ,
ರೋಪ್ ಆಗ್ತಾ ಇಲ್ಲ ನಾನು,
ಸ್ವಲ್ಪ ವಾಯ್ಸ್ ಕಡಿಮೆ ಮಾಡಿ,
ಆಫೀಸ್ ಇದು.
ಅದು
ವಾಯ್ಸ್ ಕಡಿಮೆ ಮಾಡಿ ಅಷ್ಟೇ.
ಅಲ್ಲ ಅಲ್ಲ, ಆಫೀಸ್ ಇದು, ಆಫೀಸ್ ತರ ಮಾತಾಡಿ.
ರೋಪ್ ಏನ್ ಆಗ್ತಾ ಇಲ್ಲ.
ಇರು ಇರು ಇರು.
ನಾನು
ನೀವು ಮಾತಾಡ್ತಾ ಇರೋದು
ಅಲ್ಲಿ ಕೇಳಿಸೈತೆ,
ಒಂದ್ ನಿಮಿಷ, ನೀವ್ ಹೇಳ್ತಿರೋದು ಗೊತ್ತಾ ಸರ್, ನೀವು
ರಾಂಗಾಗಿ ಮಾತಾಡ್ತಾ ಇದ್ರು, ರಾಂಗ್ ನೋಡಿದ್ರೆ ರೈಸ್ ಮಾಡ್ತಾ ಇರೋದು ವಾಯ್ಸ್.
ಅದು
ಮಾತಾಡ್ತಿರೋದು ನೀವು ರೈಸಾಗಿ ಮಾತಾಡ್ರಿ, ಅಂದ್ರೆ
ಅಲ್ಲ,
ಅವರು
ಕೂಲಾಗಿ ಎಜುಕೇಟ್ ಮಾಡಿ.
ಅಲ್ಲ, ದೌರ್ಜನ್ಯ ತರ ಮಾತಾಡ್ತಾ ಇದ್ರಿ ನೀವು.
ಎಜುಕೇಟೆಡ್ ಮಾಡಕ್ಕೆ there is certain way,
ಆಯ್ತು ಆಯ್ತು,
ನೀವು
there is certain way, follow the way ಅಷ್ಟೇ.
ಅದೇನ್ ಕೆಲಸ
ಅಲ್ವಾ? ಕೂತ್ಕೊಳ್ಳಿ ಕೂತ್ಕೊಳ್ಳಿ,
ಏ
ಇರ್ಲಿ ಇರ್ಲಿ.
ಇರೋಣ ಇರೋಣ, ಒಂದು ನಿಮಿಷ ಕ್ಲೋಸ್ ಮಾಡ್ತೀವಿ. ಇರೋಣ
ಅಲ್ಲ, ಕ್ಲೋಸ್ ಮಾಡ್ತಾರೆ.
ಕ್ಲೋಸ್ ಮಾಡಪ್ಪ,
ಇರ ಇರೋಣ ಇರೋಣ.
ಏ ಇರ್ಲಿ ಬಿಡಪ್ಪ, ಏ ಕುಡಿಯೋ ಬರ್ಲಿ ಇರ್ಲಿ,
ಕ್ಲೋಸ್ ಮಾಡಪ್ಪ,
ಏ ಏನ್ ಆಯ್ತು,
ನಿಧಾನ ಮಾತಾಡಿ ಸರ್, ನಿಧಾನ ಮಾತಾಡಿ.
ನಿಂತಾನು ಮಾತಾಡ
ತಪ್ಪು ಮಾಡಿರೋದು
ಕ್ಲೋಸ್ ಮಾಡಪ್ಪ.
ಅಲ್ಲ
ಜೀವನ್
ನಮ್ಮ ಪಂಚಾಯತಿಗೆ ವಿಡಿಯೋ ಮಾಡೋದು ತಪ್ಪು ಮಾಡಿರೋದು ಅವರು.
ಅವ್ರು ಮಾತಾಡಿ ಬಿಡ್ರಿ.
ಪಂಚಾಯತ್ ಹೆಸರು ಕೆಡ್ಸಕ್ ಬಂದ್ರು.
ಅಣ್ಣ.
ಏ ನಿಮ್ಗೆ ನ್ಯಾಯ ಕೊಡ್ತೀನಿ, ಇಕ್ರೆ ಇದು.
ಆಯ್ತು, ಅದು ಎಲ್ಲ
ಇರಿ ಇರಿ ಇರಿ, ಕ್ಲೋಸ್
ಕೆಲಸ ಆಗ್ಬೇಕಪ್ಪ.
ಅದು ಅವ್ರದ್ದು, ಅದು ಫೋನು
ಮಾಡ್ತೀವಿ.
ರೆಕಾರ್ಡ್ ಮಾಡಿ ಮಾಡೋಂಥದ್ದು ಏನದು ಹೇಳು?
ಅವ್ರದ್ದು, ಅದು ಫೋನು.
ಇರಿ ಇರಿ, ಈಗ ಇರಿ,
ರೆಕಾರ್ಡ್ ಮಾಡಿ ಮಾಡೋಂಥದ್ದು ಏನದು? ಏನ್ ತಪ್ಪಾಗಿದೆ ಪಂಚಾಯತಲ್ಲಿ?
ಜೀವನ್ ಸರ್
ತಪ್ಪು ಅಂತ ಹೇಳೇ ಇಲ್ಲ ನಾನು.
ಅಲ್ಲ ಹೇಳ್ರಿ.
ಹಲೋ,
ಇರಿ,
ನಮಗ್ ಬಂದೇ ಇಲ್ಲ ಇನ್ನ.
ಅಲ್ಲ ಅಲ್ಲ, ಏನಿದು ದೌರ್ಜನ್ಯ ಏನು?
ಇಲ್ಲ.
ಅಲ್ಲ, ಅಲ್ಲ ಕೆಂಪಣ್ಣ, ಏನು ಪಂಚಾಯತಿ ಎತ್ತಿದಂಗೆ ಮಾತಾಡೋದು ಏನಪ್ಪ ಇಲ್ಲಿ?
ಅಲ್ಲಿ ಅಲ್ಲಿ
ಅಲ್ಲಿ ಕೇಳಿ ಸರ್,
ಅಂತ ತಪ್ಪಾಗಿರೋದು ಏನದೆ ಇಲ್ಲಿ?
ಆಯಿತು.
ಈಗ ನಿಮ್ ತಪ್ಪು ಅಂತ ಯಾರು ಹೇಳಿದ್ರು?
ಇರಿ ನೋಡೋಣ. ನಿಮ್ ತಪ್ಪು.
ಅವ್ರದ್ದು ವಾಯ್ಸು
ನಾವು ಅಧಿಕಾರಿಗಳಷ್ಟೇ ಮಾತಾಡ್ತಾ ಇರೋದು.
ನಿಮ್ ಟ್ಯೂನ್ ಹಂಗಿದೆ, ತಪ್ಪಿಲ್ಲ,
ಈಗ ಅಲ್ಲಿ
ಅಣ್ಣ,
ತಪ್ಪು ಮಾಡಿ ನಿಮ್ ಟ್ಯೂನ್ ಹಂಗಿದೆ.
ಕನ್ಫ್ಯೂಸ್ ಮಾಡ್ಬಿಡಿ.
ಅವ್ರದ್ದು ವಾಯ್ಸ್ ಕಮ್ಮಿ ಮಾಡಪ್ಪ.
ದಯಮಾಡಿ ವಾಯ್ಸ್ ಕಡಿಮೆ ಮಾಡಿ, ವಾಯ್ಸ್ ಕಡಿಮೆ ಮಾಡಿ ಮಾತಾಡಿ.
ಮಾತಾಡಿ, ಕೂಲಾಗಿ ಮಾತಾಡಿ.
ನೀವು ನಿಮ್ಮ ಮಾಹಿತಿ ತಗೊಳ್ಳಿ, ಕೇಳಿಲ್ಲ
2 ನಿಮಿಷ ಮಾತಾಡ್ತೀರಿ ನೀವು.
ನಾವು ಹೇಳೋದ್ ಒಂದ್ ನಿಮಿಷ ಇರಿ.
ಅವ್ರ ಮೈಕ್ಸ್ ಅನ್ನೋದಲ್ಲ ಇದು.
ಇಲ್ಲ,
ಅವ್ರು ಏನ್ ಕೊಡ್ತಾರೆ ತಗೊಂಡು ಹೋಗ್ಬೇಕು. ಅವ್ರು ನೀವು ಕೇಳಿ
ಅಷ್ಟೇ.
ಅಣ್ಣ ಇವಾಗ ಮುಗೀತಾ?
ನ್ಯಾಯ
ನಾನು ಮುಗಿಸ್ಬಿಡ್ತೀನಿ ರೀ, ಅಲ್ಲಿ ಕೇಳಿಸ್ಕೊಳ್ಳಿ ನಾನು ಏನ್ ಮಾತಾಡ್ತೀನಿ ಅಂತ.
ನಾವು ಮುಗೀತು, ನಾವು ನಮ್ಗೇನಿಲ್ಲ, ನೀವು ಕೇಳ್ತಾರೆ, ನಿಮ್ಮ ಹತ್ರ ಮಾತಾಡ್ತೇನೆ.
ನಾವ್ ಏನ್ ಮಾತಾಡ್ತೀನಿ ಅನ್ನೋದು ಕೇಳಿಸ್ಕೊಳ್ಳಿ ಅಣ್ಣ.
ನಿಧಾನ ಮಾತಾಡಪ್ಪ ಹೋಗ್ಲಿ.
ಅದನ್ನೇ ಕೇಳಿಸ್ಕೊಳ್ಳಿ ಬಂಧುಗಳೇ.
ಈಗ ಬಂದ ತಕ್ಷಣ ನಿಮ್ಮ ಹತ್ರ ಮಾತಾಡಿವಲ್ಲ,
ಇವತ್ತು ಇಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ತೋರಿಸ್ತಾ ಇದೀವಿ. ಆಮೇಲೆ ಇವತ್ತಿನ ಗ್ರಾಮ ಪಂಚಾಯತಿಯ ಸದಸ್ಯರು, ನಾವು ಗ್ರಾಮ ಪಂಚಾಯತಿ ಬಗ್ಗೆ ಎಲ್ಲೂ ಕೆಟ್ಟದಾಗಿ ಮಾತಾಡ್ತಾ ಇಲ್ಲ. ಆಮೇಲೆ ಗ್ರಾಮ ಪಂಚಾಯತಿನ ಎಲ್ಲೂ ಟೀಕಿಸಿಲ್ಲ. ನಾವು ಮಾತಾಡ್ತಾ ಇರೋದು ಅಧಿಕಾರಿಗಳು ಕೆಲಸದ ಬಗ್ಗೆ. ನಾವು ಗ್ರಾಮ ಪಂಚಾಯತಿ ಸದಸ್ಯರ ಬಗ್ಗೆ ಮಾತಾಡಿದೀವ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಣ್ಣ ಒಂದ್ ನಿಮಿಷ ಅಣ್ಣ, ಕ್ಲಾರಿಟಿ ಸಿಗ್ಬೇಕು ಜನಕ್ಕೂ. ಯಾಕೆಂದ್ರೆ ನಾವೇನೋ ಮಾತಾಡ್ತಾ ಇದೀವಿ ಅನ್ನೋ ಆಗಬಾರ್ದು.
ಎಲ್ಲ ಮಾಡ್ಬಿಡ್ತಾರೆ.
ಇವತ್ತು ಈ ಗ್ರಾಮ ಪಂಚಾಯತಿಯ ಸದಸ್ಯರ ಬಗ್ಗೆ ಮಾತಾಡಿಲ್ಲ, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಬಗ್ಗೆ ಮಾತಾಡಿಲ್ಲ.
ಸರ್, ಒಂದ್ ನಿಮಿಷ. ಆಯ್ತು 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 ಸರ್, ನನಗೆ ಗೊತ್ತಾಯ್ತು, ನಿಮ್ಗೆ ಅರ್ಥ ಆಯ್ತು. ಒಂದ್ ನಿಮಿಷ.
ಅದಾದ ಮುಗಿಸೋಣ, ಫೈನಲ್ ಆಗಿ ಮುಗಿಸ್ತೀನಿ.
ಅವರು ನಿಮಗೆ ಸರ್ ನನಗೆ ಪ್ರಾಬ್ಲಮ್ ಅರ್ಥ ಆಯ್ತು. ಅವರು ಪ್ರಾಬ್ಲಮ್ ಏನಂತ ನಿಮ್ಗೆ ನಿಮ್ಮ ಕ್ಲೈಂಟ್ಗೆ, ಯಾರು ನಿಮ್ ಕ್ಲೈಂಟ್ ಇದಾರೋ, ನಿಮ್ಮದು ಯಾರು ಬಂದಿದಾರೋ ಅವ್ರಿಗೆ ಹೇಳಿದ್ದಾರೆ ಈ ತರ.
ಅದು ಕ್ಲೈಂಟ್ ಅಲ್ಲ ಅವ್ರು.
ಒಂದ್ ನಿಮಿಷ, ನಿಮ್ದು ಕಾವೇರಿ 2 ಆಪ್ ಅಲ್ಲಿ ಪುಷ್ ಆಗಿಲ್ಲ, ಪುಷ್ ಮಾಡಿಸ್ಕೊಂಡ್ ಬನ್ನಿ ಅಂತ. ಪುಷ್ ಮಾಡ್ಸೋ ಕೆಲಸ ಅವ್ರದಲ್ಲ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಸರ್, 25 ದಿವಸ ಹಿಂದೆನೆ ಅವ್ರಿಗೆ ಹೇಳಿದ್ರಿ, ವಾಟ್ಸಪ್ ಮಾಡಿಸಿದ್ರಿ.
ಯಾರು ಒಂದ್ ನಿಮಿಷ ಸರ್, ನಾನು ಮಾತಾಡ್ತೀನಿ. ಅದು ಕೆಲಸ ಯಾರ್ದು?
ತಿರ್ಗಿ 4-5 ಸಾರಿ ಫೋನ್ ಮಾಡಿದ್ರು ಹೇಳಿದ್ರಿ ಅವ್ರಿಗೆ, ಇನ್ನೂ ಬಂದಿಲ್ಲ ಅದು.
ರಿಜಿಸ್ಟರ್ ಮಾಡಿಸ್ಕೊಂಡೊಂದು ರಿಜಿಸ್ಟರ್ ಸಬ್ ರಿಜಿಸ್ಟರ್ದು ಎಲ್ಲಿ ಕೆಲಸ, ಅಲ್ಲೋಗಿ ಪುಷ್ ಮಾಡಿಸ್ಕೊ ಬನ್ನಿ. ಅವರು ನಿಮ್ ಡಾಕ್ಯುಮೆಂಟ್ ಈಗ ತೋರಿಸಿದ್ಯಾ?
ನಮ್ದು ಅಲ್ಲಿ ತೋರಿಸ್ತಾ ಇದ್ದ.
ಇದು ಕೃಷ್ಣ
ಈಗಲೂ ಇಲ್ಲ ಸರ್, ಈಗಲೂ
ಈಗ ನಿಮ್ಗೆ ತೋರಿಸಿದ್ಯಾ?
ಕೃಷ್ಣ ಮುಗಿಸಿದ
ಬಂದಿಲ್ಲ.
ತೋರಿಸಿದ್ಯಾ? ಇಲ್ಲಿ ತೋರಿಸಿದ್ಯಾ ಸಿಸ್ಟಮ್ ಅಲ್ಲಿ?
ಕೃಷ್ಣ ಇರ್ರೆ, ಕನ್ಫ್ಯೂಸ್ ಮಾಡ್ಬೇಡಿ.
ತೆಗೀರಿ, ಸಿಸ್ಟಮ್ ಓಪನ್ ಮಾಡಿ ಸರ್.
ಈಗ ಒಂದ್ ನಿಮಿಷ, ಅದು
ಸಿಸ್ಟಮ್ ವಿಡಿಯೋ ಮಾಡಿ, ಅದನ್ನ
ಮಾಡಿ ಮಾಡಿ
ಮಾಡಿದೀವಿ
ಓಪನ್ ಮಾಡಿ.
ಮೇಡಮ್, ಮಾಡಿದ್ರು ಬನ್ನಿ.
ವಿಡಿಯೋ ಮಾಡಿ, ಅದನ್ನ ವಿಡಿಯೋ
ಅಣ್ಣ ಅಣ್ಣ
ಬ್ರದರ್, ನೀವು ಕೂತ್ಕೊಳ್ಳಿ ಒಂದ್ ನಿಮಿಷ, ಕ್ಲಿಯರ್ ಮಾಡೋಣ, ಕ್ಲಿಯರ್ ಮಾಡೋಣ.
ಮಾಡಿ, ಇದನ್ನ ವಿಡಿಯೋ ಮಾಡಿ, ವಿಡಿಯೋ ಮಾಡಿ ಅದನ್ನ.
ನನ್ನ ವಿಚಾರ ಕ್ಲಿಯರ್ ಮಾಡ್ತೀನಿ, ನನ್ನ ವಿಚಾರ ಕ್ಲಿಯರ್ ಮಾಡ್ಬಿಡ್ತೀನಿ, ಆಮೇಲೆ ಮಾತಾಡಿ.
ಇಲ್ಲಿ ಕ್ಲಿಯರ್ ಮಾಡ್ಕೊಳ್ಳಿ.
ಅಲ್ಲ, ಕ್ಲಿಯರ್ ಮಾಡೋದಿಲ್ಲ, ನಿಮ್ಗೆ ಅರ್ಥ ಆಯ್ತು ಕ್ಲೀನ್ ಮಾಡೋದು.
ನಮ್ದು ಒಂದೇ ಅಲ್ಲ ಸ್ಪಷ್ಟತೆ ಇದ್ದಿದ್ದು. ಈಗ ನಾವು ಇವ್ರಿಗೆ ಪತ್ರ ಬರ್ದಿದ್ದೀವಿ, ಡಾಕ್ಯುಮೆಂಟ್ ಮಾಡ್ಕೊಡಿ ಅಂತ. ಇವರು ಹಿಂಬರಹನ ನಮ್ಗೆ ಇವ್ರು ಏನ್ ಹೇಳ್ತಾರೆ, 25 ಹಿಂದೆ ವಾಟ್ಸಪ್ ಮಾಡದೆ ಇದು ನಮ್ಮವರು ವಾಟ್ಸಪ್ನ ವಾಪಸ್ಸು ಮಾಡಿದ್ದಾರೆ. ಏನಂತ, ಅಲ್ಲಿಂದ ಪುಷ್ ಆಗಿದೆ ಅಂತ ವಾಟ್ಸಪ್ ಮಾಡಿದೀವಿ. ಇವ್ರಿಗೆ ವಾಟ್ಸಪ್ ಮಾಡಿದೀವಿ,
ಅದು ಓಪನ್ ಮಾಡಮ್ಮ ಅದು.
ಓಪನ್ ಮಾಡೋದು
ಇಲ್ಲಿ ಪುಷ್ ಆಗಿದೆ, ಇವ್ರು ವಾಟ್ಸಪ್ ಮಾಡಿದ್ರ ಪ್ರಶ್ನೆ, ಅವ್ರು ಪುಷ್ ಮಾಡಿದ್ರೆ ಇಲ್ಲಿ
ಇವ್ರು ಪುಷ್ ಆಗಿಲ್ಲ, ಇವರು ಪುಷ್ ಆಗಿಲ್ಲ ಅಂತ ವಾಟ್ಸಪ್ ಮಾಡಿದ್ರು.
ಹೌದು, ಅದು ಇರ್ತದೆ.
ಅಲ್ಲಿ ಆಗಿದೆ
15 ದಿನ ಆಗ್ತದೆ, 15 ದಿನ
ನಾವೇನ್
ಸಬ್ ರಿಜಿಸ್ಟರ್ ಆಗಿದೆ ಅಂತ ಹೇಳ್ತಾರೆ.
ಆಗ್ತದೆ, ತಿಂಗಳಾಗ್ತದೆ ಇಲ್ಲಿ.
ಕೇಳಿ, ಹೌದು 40 ದಿನ ಆಯ್ತಣ್ಣ, ಹೌದು 40 ದಿನ ಆಯ್ತು.
ರೈತರು ಕೊಟ್ಟು 15 ತಿಂಗಳಾಗ್ತದೆ.
ಹೌದು, ನಾವೇನ್ ಮಾಡಿದ್ವಿ, ಇವ್ರಿಗೆ ವಾಪಸ್ ಪುಷ್ ಹೇಳಿದ್ವಿ, ನೋಡಿ ಈ ತರ ಪುಷ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ವಿ.
ಹಾ, ಇವಾಗ ಅದು ನಿಮ್ ಕೆಲಸ ರೀ, ಪುಷ್ ಮಾಡಿಸ್ಕೊಂಬರೋದು ನಿಮ್ ಕೆಲಸ.
ಹೌದು, ಅದನ್ನೇ ನಾವು ಮಾಡಿಸಿರೋದು ಆಯ್ತಾ.
ಅಲ್ಲಿ ಚೆಕ್ ಮಾಡ್ತಾರೆ ರೀ.
ಇವ್ರು ನಾನು ಹೇಳ್ತಾ ಇರೋದು, ಇವತ್ತಾದ್ರೂ ಪುಷ್ ಆಗಿಲ್ಲ ಅಂದಾಗ ಇವರು ನಮ್ಗೆ ಹಿಂಬರ ಕೊಟ್ಬಿಡ್ಬೇಕಿತ್ತು.
ಹಾಂ,
ಈ ತರದ್ದು ಸಬ್ ರಿಜಿಸ್ಟರ್ ಕಚೇರಿಯಿಂದ ಪುಷ್ ಆಗಿಲ್ಲ, ಈ ತರ ಪುಷ್ ಮಾಡಿಸ್ಕೊಂಡ್ ಬಂದ್ರೆ ನಾವು ಮಾಡ್ಕೊಡ್ತೀವಿ ಅಂತ ಇವ್ರು ನಮ್ಗೆ ಹಿಂಬರ ಕೊಟ್ಬಿಟ್ಟಿದ್ರೆ
ಅಷ್ಟಕ್ಕೆಲ್ಲ ಹಿಂಬರ ಕೊಡ್ಬೇಕಾ?
ಸರ್ ಸರ್
ಕೊಡ್ಬೇಕಣ್ಣ.
ಕೆಲಸ ಆಗೋದು ಹೆಂಗೆ?
ಹಿಂಬರಹ ಇವ್ರು ಬರ್ಲಿಲ್ಲ.
ಹೌದಲ್ವಾ
ಹಿಂಬರಹ
ಕೆಲಸ ಆಗ್ಬೇಕಾ ಬೇಡ ನಿಮ್ಗೆ?
ಅಣ್ಣ, ಕೆಲಸ ಆಗ್ಲೇಬೇಕು.
12/8ಗೆ ನಾವು ರೆಡಿ ಮಾಡಿದ್ರಿ.
ಮತ್ತೆ ಆಗದೆ ಅವ್ರಿಗೆ ಎಂಡೋಸ್ಮೆಂಟ್ ಕೊಟ್ಮೇಲೆ ನೀವೇ
12/8ಗೆ ನಾವು ಹಿಂಬರಹ
ಇದು ಇವಾಗ ನಮ್ಗೆ ಹೆಂಗ್ ಗೊತ್ತಾಗಬೇಕು ಕೆಲಸ ಆಗ್ತಾ ಇದೆಯಾ ಇಲ್ವೋ ಅಂತ? ಹಿಂಬರ ಕೊಡ್ಬೇಕಲ್ವಾ ಈ ತರದ್ದು.
ಆಗ್ತಾ ಇದೆ, ಆಗ್ತಾ ಇದೆ.
ಅಣ್ಣ ನಾವೇನು ಕೇಳ್ತಾ ಇಲ್ಲ, ರವಿಕುಮಾರ್ ಅವರು ಇಷ್ಟನ್ನೇ ಮಾಡ್ಬೇಕಿತ್ತು ಅಂತ ಕೇಳ್ತಾ ಇರೋದು.
ಸರ್ ಇದನ್ನ ಆಯ್ತು.
ರೂಲ್ಸ್ ಪ್ರಕಾರ ಕೇಳ್ತಾ ಇದ್ದೀನಿ ನಾನು, ರೂಲ್ಸ್ ಬಿಟ್ಟು ಮಾತಾಡ್ತಾ ಇಲ್ಲ ಅಣ್ಣ, ನಾನು ರೂಲ್ಸ್ ಬಿಟ್ಟು ಮಾತಾಡ್ತಾ ಇಲ್ಲ.
ಜೀವನ್ ಅವರೇ, ಜೀವನ್ ಅವರೇ, ಇವರೇ ವಿಡಿಯೋ ಮಾಡ್ರಿ, ಇದನ್ನ ಮಾಡ್ಕೊಳ್ರಿ, ಇದನ್ನ ಕೇಳಿಸ್ಕೊಳ್ಳಿ ಸರ್. ಇವರು ಅರ್ಜಿ ಕೊಟ್ಟರು ಜೂನ್ 17ನೇ ತಾರೀಕು ಅರ್ಜಿ ಕೊಟ್ಟರು. ನಾವು ಮೀಟಿಂಗ್ ಹಾಕ್ಲಪ್ಪ ಹೊಸ್ದಾಗಿ ಅಂದ್ಬಿಟ್ರು. ಸರ್ ನೀವೆಲ್ಲ ಹೇಳಿದ್ರಲ್ಲ ಸರ್, ನೀವು ಮೆಂಬರ್ಸ್ ಎಲ್ಲ ಹೇಳಿದ್ರಲ್ಲ ಸರ್, ಯಾವ ಹೊಸ್ದಾಗಿ ಇದು ಮಾಡ್ಬೇಕು ಹೋಗ್ಬೇಡ್ರಿ, ನಿಮ್ಗೆ ಗೊತ್ತಿಲ್ಲ ವಿಷಯ, ಹೊಸ್ದಾಗಿ ಬಂದಿದ್ರಿ.
ಹೌದು ಹೌದು ಹೌದು, ಕರೆಕ್ಟ್.
ಮೀಟಿಂಗ್ ಗಮನಕ್ಕೆ ತಂದ್ಬಿಟ್ಟು ಫ್ಯಾಕ್ಟ್ರಿಗಳು ಏನೋ ಇದ್ರು ಮೀಟಿಂಗ್ ಗಮನಕ್ಕೆ ತಂದ್ಬಿಟ್ಟು
ರೀಸೆಂಟ್ ಬಂದಿರೋದು.
ನಾವು ಅದ್ರ ಬಗ್ಗೆ ಅದಾದ್ಮೇಲೆ
ಅಲ್ಲಲ್ಲ ಅಲ್ಲ ಅಲ್ಲ ಅಲ್ಲ, ಓಕೆ, ಕೇಳಿಸ್ಕೊಳ್ರಿ ಫಸ್ಟು. ನೀವು ಇಷ್ಟೊತ್ತು ಮಾತ್ರ ನನ್ನ
ಸರಿ,
ಹೇಳಿ ಹೇಳಿ.
ರಿಕ್ವೆಸ್ಟ್.
ಮಾತಾಡ ಕೇಳಿ ಕೇಳಿ ಹೇಳಿ ಹೇಳಿ.
ಮಾತಾಡಿ ಮಾತಾಡಿ.
ಶೈಕ್ಷಣಿಕವಾಗಿ ಕೇಳಿಸಲ್ಲ ಸರ್, ಎಲ್ಲ ಬರುತ್ತೆ.
ಅಲ್ಲಲ್ಲ, ಆಮೇಲೆ ನೀವೆಲ್ಲರೂ ಹೇಳಿದ್ರಲ್ಲ ಸರ್, ಮೀಟಿಂಗ್ ಗಮನ ತಂದ್ಬಿಟ್ಟೆ ಮಾಡಿ ಅಂತ. ಮೀಟಿಂಗ್ ಫಸ್ಟ್ ತಿಂಗಳು ನಾವು ಬಂದಾಗ ಆಗಲಿಲ್ಲ, ಕೆಲವು ಸಮಸ್ಯೆಗಳಿತ್ತು ಸರ್, ನೆಕ್ಸ್ಟ್ ತಿಂಗಳು ಮಾಡ್ಕೊಳ್ಳಿ ಅಂತಂದ್ರೆ ಆಗಸ್ಟ್ ಇದಾಯಿತು. ಅದಕ್ಕೂ ಮೊದಲೇ ಇವರು ಫೋನ್ ಮೇಲೆ ಫೋನ್ ಮಾಡಿದ್ರು, ಇವ್ರ ಹತ್ರನೂ ಫೋನ್ ಮಾಡಿಸಿದ್ರು. ನಾವು ಆ ಇದಕ್ಕೋಸ್ಕರ ಆನ್ಲೈನ್ ಚೆಕ್ ಮಾಡಿದ್ವಿ. 25 ಡೇಸ್ ಹಿಂದೆನೆ, 25 ಡೇಸ್ ಹಿಂದೆನೆ ಅವ್ರಿಗೆ ಮಾಹಿತಿ ಹಾಕಿದ್ವಿ.
22 ಮಾಡಿದ್ವಿ.
ಈ ನಿಮ್ಮ ಕೈಲಿ ಕಳಿಸಿಲ್ಲ, ನಮ್ಮ ವಾಟ್ಸಪ್ ಮಾಡಿಸಿದ್ರಿ.
ಅದಕ್ಕೆ ಮುಂಚೆ
25 ಡೇಸ್
ಸೋಮವಾರ ಹಾಕಿದ್ದಾರೆ.
ಮುನ್ರಾಜ್
ಹೇಳಿದ್ವಿ, ಡಾಟಾ ನೋ ಡಾಟಾ ಫೌಂಡ್ ಅಂತ ಬರ್ತಾ ಇದೆ, ನಮ್ಗೆ ಪುಷ್ ಆಗಿಲ್ಲ ಅಂತ ಹೇಳಿದ್ವಿ. ಆಮೇಲೆ ಇವರು ಫೋನ್ ಮಾಡಿದ್ರು, ಸರ್ ಪುಷ್ ಆಗಿದೆ ಅಂತ ಒಂದು ವಾರ 10 ದಿವಸ ಹಿಂದೆ ಫೋನ್ ಮಾಡಿದ್ರು. ಮತ್ತೆ ನಾನು ಈ ಹುಡುಗಿ ಹತ್ರ ಚೆಕ್ ಮಾಡಿಸ್ದೆ, ತಿರ್ಗಾ ಆಗಿಲ್ಲಪ್ಪ, ಬಂದಿಲ್ಲ, ನೋ ಡಾಟಾ ಫೌಂಡ್ ಅಂತ ಬಂದಿತ್ತು. ತಿರ್ಗ ಮೀಟಿಂಗ್ ಆಗಿ ಮಾರನೇ ದಿವಸ ತಿರ್ಗಾ ಫೋನ್ ಮಾಡಿದ್ರು, ಮೊನ್ನೆ 1ನೇ ತಾರೀಕು ಕರೆಕ್ಟಾ? 1ನೇ ತಾರೀಕು ಹೇಳ್ದೆ, ತಿರ್ಗಾ ಚೆಕ್ ಮಾಡಿದೆ, ತಿರ್ಗಾ ಹೇಳ್ದೆ ನೋ ಡಾಟಾ ಫೌಂಡ್ ಅಂತ ಬರ್ತಾ ಇದೆಯಪ್ಪ ನೋಡ್ರಿ, ಮತ್ತೆ ಅಲ್ಲಿ ಪುಷ್ ಮಾಡ್ರೆ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ನಲ್ಲಪ್ಪ.
ಒಂದೇ ತಾರೀಕು. ಹೌದು, ಆಗಿದೆ ಅಂತ, ಅವ್ರು ಆಗಿದೆ ಅಂತ ಹೇಳ್ತಾರೆ.
ಅಲ್ಲಿಂದ ಪುಷ್ ಆದ್ರೆ ನಾನು ಮಾಡ್ಕೊಡ್ತೀನ ಇಲ್ಲ ಅಂತ ಹೇಳಿದ್ನ.
ಇವ್ರದ ಪ್ರಾಪರ್ಟಿ
ಹಾಂ, ಅವ್ರದ್ದು ಪ್ರಾಪರ್ಟಿ.
ಅವ್ರು ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ತಿರ್ಗಾ ತಿರ್ಗಾ ಕೇಳಿಸ್ಕೊಂಬಿಡ್ರಿ ಫಸ್ಟು,
ಸರ್, ನಿಮ್ದು ಪ್ರಾಪರ್ಟಿ ಎಲ್ಲಿ ಪ್ರಾಪರ್ಟಿ ಇರೋದು?
ಇರಪ್ಪ ಒಂದು ನಿಮಿಷ.
ಕೇಳಿಸ್ಕೊಂಬಿಡ್ರಿ. ತಿರ್ಗಾ ಆಮೇಲೆ ಈಗ ಬಂದರು, ಈಗ ಬಂದ್ಬಿಟ್ಟು ಈಗ ಚೆಕ್ ಮಾಡಿದೆ.
ಅವ್ರು ಆಗಿದೆ ಅಂತಾರೆ ಸರ್, ಇವ್ರು ಆಗಿಲ್ಲ ಅಂತಾರೆ. ನಾವೇನು ಮಾಡಬೇಕು?
ಅಲ್ಲಲ್ಲ, ಈಗ ಚೆಕ್ ಮಾಡಿದೆ ನಿಮ್ಮ ಮುಂದ್ಗಡೆನ ಡಾಟಾ ನೋ ಡಾಟಾ
ಹ್ಞೂ ಸರ್, ನೀವು ಚೆಕ್
ನಾವು ನೋಡಿದೀವಿ ಸರ್,
ಫೌಂಡ್.
ಸರ್, ಅಂತ ಹೇಳ್ತಾ ಇದ್ದಾರೆ, ನೋಡಿದ್ವಿ.
ಇನ್ನೊಂದು ಚೆಕ್ ಮಾಡಿ ಸರ್.
ಈಗ ನಾವು ಅದನ್ನೇ ಹೇಳ್ತಾ ಇರೋದು.
ಅಲ್ಲ, ಇವ್ರ ಮುಂದೆನೆ ತೋರಿಸ್ದೆ ಈಗ.
ಹೌದು, ನಾವು ಅದನ್ನೇ ಮಾತಾಡ್ತಾ ಇರೋದು,
ಏನು ಮಾಡ್ಬೇಕು ನಾನು?
ಅಲ್ಲ, ಇವ್ರ
ನಾವು ಅದನ್ನ ಬಿಟ್ಟು ಬೇರೆ
ನಾವೇನು ಮಾಡ್ಬೇಕು ಇದಕ್ಕೆ?
ಮುಂದೆನೆ ತೋರಿಸ್ದೆ, ಬರ್ತಾ ಇಲ್ಲ
ನೋಡಿ, ನಿಮ್ಗೆಲ್ಲ ಕನ್ಫ್ಯೂಷನ್ ಏನು
ಈಗ ಅಲ್ಲಿ ಬರ್ತಿದ್ಯಾ? ಅಲ್ಲಿ
ಇಲ್ಲಿ ಬರ್ತಿಲ್ಲ ಸರ್.
ಸರ್, ಬರ್ತಾ ಇಲ್ಲ
ಬರ್ತಾರ, ನೀವು ಅಲ್ಲೇ ಹೋಗಿ ಕೇಳಬೇಕು.
ಅದನ್ನೇ ನಾನು ಒಂದ್ ನಿಮಿಷ ಕೇಳಿ, ನಾವು ಇವತ್ತು ಅದನ್ನೇ ಕೇಳ್ತಾ ಇರೋದು.
ಸಬ್ ರಿಜಿಸ್ಟ್ರ್ ಫೋನ್ ಮಾಡಿದ್ದು.
ಈಗ ನಾವು ಏನಕ್ಕೆ ಹಿಂಬರ ಕೇಳ್ತಾ ಇದೀವಿ ಅಂದ್ರೆ,
ನೀವು ಫೋನ್ ಮಾಡಿದ್ವಿ ಆಲ್ರೆಡಿ, ಈಗ ಇಲ್ಲಿಂದನೇ ಫೋನ್
ಇದೆ
ಈಗ ನಾವು ಸಬ್
ಮಾಡಿದ್ವಿ.
ಸರ್.
ರಿಜಿಸ್ಟರ್ ನೋಡಿದ್ವಿ,
ನೋಡಿ ಕೇಳಿಸ್ಕೊಳ್ಳಿ.
12/8 ಇವ್ರದ್ದು ಹಿಂಬರಹ ರೆಡಿ ಮಾಡಿದ್ವಿ.
ಅವ್ರು ಹಿಂಗೆ ಹೇಳ್ತಾರೆ ಸರ್, ಮಾಡಿದ್ವಿ ಅಂತ ಹೇಳ್ತಾರೆ.
ಇವರು ಒಂದು
ನಾವೇನು
ಆದ್ರೆ
ನಮ್ಗೆ ಇನ್ನೂ ಪುಷ್
ಮಾಡಬೇಕು?
ಅವರು
ಆಗಿಲ್ಲ ಅಂತ
ಅದು ಅವ್ರ ಹತ್ರ ಕೇಳಿ, ಇವ್ರನ್ನ
ಹೆಸರೆಲ್ಲ ಬರ್ಲಿಲ್ಲ
ಬರ್ಕೊಟ್ರೆ
ಯಾಕೆ ಕೇಳ್ತೀರಾ?
ಅಲ್ಲಿಗೆ.
ನೀವು
ಅಣ್ಣ
ಆಗಿಲ್ಲ.
ಅಲ್ಲೇ ಕೇಳಿ.
ಕೇಳಿಸ್ಕೊಳ್ಳಿ, ಅಣ್ಣ ಕೇಳಿಸ್ಕೊಳ್ಳಿ,
ಇದೇ ಇದೇ ಮಾತಾ ಇವ್ ಜೀವನ ಮಾತಾಡ್ತೀರಲ್ಲ, ಇದನ್ನೇ ಹೋಗಿ ಅಲ್ಲೇ ಕೇಳಿ.
ಅಲ್ಲಿ ಕೇಳಿದ್ರೆ ಹಿಂಗೆ ಬರ್ತಾರೆ ಇಲ್ಲ ಆಗಿದೆ, ಅವ್ರು ಆಗಿದೆ ಅಲ್ವೇ?
ಅದನ್ನೇ ಕೇಳಿಸ್ಕೊಳ್ಳೋಣ, ಅದನ್ನೇ ನಾನು ಹೇಳೋದು ಕೇಳಿಸ್ಕೊಳ್ಳಿ. ನಾನು ಇವ್ರ ಹತ್ರ ಕೇಳ್ತಾ ಇರೋದು ಹಿಂಬರ ಏನಕ್ಕೆ ಅಂದ್ರೆ, 1.5 ತಿಂಗಳಾದ್ರೂ ನೀವು ಪುಷ್ ಮಾಡಕ್ ಆಗ್ತಾ ಇಲ್ಲ ಕಂದಾಯ ಇಲಾಖೆ ಅಂದ್ರೆ, ಇವತ್ತು ಎಷ್ಟು ಜನ ಪೆಂಡಿಂಗ್ ಅಲ್ಲಿ ನಿಲ್ಸವ್ರೆ.
ಇವ್ರು ಲೆಟ್ರ್ ಕೊಡಿ,
ಯಾಕೆ ಈ ಖಾತಾ ಆಗಿಲ್ಲ ಅಂದ್ರೆ ರಿಜಿಸ್ಟರ್ ಮಾಡ್ತಾ ಇಲ್ಲ. ನಮ್ದು ಈ ಖಾತಾ ಆಗಿದೆ, ರಿಜಿಸ್ಟರ್ ಆಗಿದೆ, ಇಲ್ಲಿಗೆ ಪುಷ್ ಮಾಡದೇ ಇರೋದಕ್ಕೆ ಸಮಸ್ಯೆ ಏನು ಕಂದಾಯ ಇಲಾಖೆಯಿಂದ? ಸಬ್ ರಿಜಿಸ್ಟರ್ ಆಫೀಸಲ್ಲಿ ಏನೋ ಸಮಸ್ಯೆ ಇರಬೇಕು.
ಕೇಳ್ಬೇಕಲ್ಲ ನಾವು ಅಲ್ಲಿ ಹೋಗಿ.
ಇವರು ನಮ್ಗೆ ಈ ತರ ಒಂದು ಲೆಟರ್ ಬರ್ಕೊಟ್ಬಿಟ್ರೆ ಇದನ್ನ ತಗೊಂಡೋಗಿ ಸುರೇಶ್ ಮುಂದೆ ಕೂತ್ಕೊಂಡು, ಯಾರು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇದಾರಲ್ಲ, ಸಬ್ ರಿಜಿಸ್ಟರ್ ಸುರೇಶ್ ಹತ್ರ
ನೀವು ಆಫೀಸಲ್ಲಿ ಲೆಟ್ರ್ ಕೊಟ್ಟರೆ ನಾವು ಕೇಳ್ತೀವಿ.
ಗೀತಾ ಮೇಡಮ್ನೇ ಕೇಳಿ ಹೋಗಿ,
ಕೂತ್ಕೊಂಡು ಏನಕ್ಕೆ ಈ ತರ ಆಗ್ತಾ ಇದೆ ಮೇಡಮ್ ಸಮಸ್ಯೆ ಯಾಕೆ ಅಂತ ಹೇಳ್ತೀನಿ ಕೇಳಿ.
ನಾವು ಅವ್ರನ್ನ ಕೇಳ್ತೀವಿ, ಕೇಳ್ತೀವಿ. ಡಾಕ್ಯುಮೆಂಟ್ ಬೇಕಲ್ಲ ನಮಗೆ.
ಇವರು ಫ್ಯಾಕ್ಟ್ರಿ ಮಾಡಕ್ ಹೊರಟಿರೋದು ನಮ್ಮ ಪಕ್ಷದ ಸಂಘಟನಾ ಕಾರ್ಯದರ್ಶಿ ಅವರು. ಇಲ್ಲಿ ನಾನೇನೋ ಅವ್ರ ಜೊತೆಗೆ ಬಂದಿರೋನಲ್ಲ, ಅವರು ನಮ್ಮ ಪಕ್ಷದ ಸಂಘಟನಾ ಕಾರ್ಯದರ್ಶಿ. ಇವತ್ತು ಜಾಗ ತಗೊಂಡು ಫ್ಯಾಕ್ಟ್ರಿ ಮಾಡ್ತಾ ಇದ್ದಾರೆ.
ಈಗ ಕಳ್ಸಿದೆ ನೋಡಪ್ಪ.
ಫ್ಯಾಕ್ಟ್ರಿ ಮಾಡಿದ್ರೆ ಇಲ್ಲಿರೋರ್ಗೂ ಅನುಕೂಲನೇ ಅಲ್ವಾ?
ಹಾ,
ಬಿಲ್ಡಿಂಗ್ ಕಟ್ಟಿದ್ರೆ ಅನುಕೂಲ, ಅಲ್ಲಿ ಕೆಲಸ ಕೊಡೋರು ಅನುಕೂಲ, ಈ ತರದೆಲ್ಲ ಅನುಕೂಲ ಆಗಿರೋದಕ್ಕೆ ಸರ್ಕಾರ ಪ್ರೋತ್ಸಾಹ ಕೊಡುತ್ತೆ.
ಈಗ ಕಳ್ಸಿದೆ ನೋಡಲ್ಲಿ.
ಫ್ಯಾಕ್ಟ್ರಿ ಮಾಡಿ ರೈತರಿಗೆ, ರೈತರು ಉದ್ಧಾರ ಆಗ್ಬೇಕು ಅಂದ್ರೆ ಏನು, ಇವತ್ತು ರೈತರ ಹತ್ರ ಜಮೀನ್ ತಗೊಂಡವ್ರೆ, ರೈತರ ಮನೆಯಲ್ಲಿ ಕೆಲಸ ಮಾಡುವಂತ ಮಕ್ಕಳು ಇವತ್ತೆಲ್ಲ ಹೋಗಿ ವಾಚ್ಮ್ಯಾನ್ ಕೆಲಸ ಮಾಡಬಾರ್ದು, ಅವರು ಕೆಲಸ ಮಾಡ್ಲಿ ಅಂತ ಹೇಳಿ ಕೈಗಾರಿಕೆಗಳನ್ನ ಅಭಿವೃದ್ಧಿ ಮಾಡ್ತಾ ಇರೋದು.
ರೈತರ ಮಕ್ಕಳಿಗೆ ಯಾರಿಗೂ ಕೆಲಸನೇ ಕೊಟ್ಟಿಲ್ಲ ಕಂದ್ರೆ ಈ ಏರಿಯಾದಲ್ಲಿ ರೈತರೆಲ್ಲ ಅಲಿತಾ ಇದ್ದಾರೆ.
ಅದಕ್ಕೆ
ರೈತರನ್ನ ಹಾಳು ಮಾಡ್ಬಿಟ್ಟು ಎಲ್ಲಾನು ಇದು ಮಾಡ್ತಾರೆ.
ಇಂಥದನ್ನ ತಾನೇ ನಾವು ಪ್ರಶ್ನೆ ಮಾಡ್ಬೇಕು ಇವತ್ತು. ಇವತ್ತು ನಾವ್ ಇದನ್ನ
ರೈತರ ಇವರು ರೈತರಿಗೆ ಕೆಲಸ ಕೊಡ್ತೀರಿ ಅಂತ ಜಮೀನ್ ತಗೊಂತಾರೆ ನಮ್ದು, ಆದ್ರೆ ರೈತರಿಗೆ ಕೆಲಸ ಕೊಡಲ್ಲ ಇವರು.
ಒಂದು 5 ನಿಮಿಷ ಬರ್ತೀರಪ್ಪ, ಬರ್ತೀರಿ
ಇದನ್ನ ಕೇಳಿ ಕೇಳಿ
ಯಾರೋ ಎಲ್ಲಿಂದನೋ ತಂದು ಮಡ್ಗಿರ್ತಾರೆ ಅಲ್ಲಿ.
ಮಹೇಶ್ವರ ಮಹೇಶ್ವರ
ಮಾತಿನ ಪ್ರಶ್ನೆ
ನೋಡಿ ಸರ್.
ಅದನ್ನ ಚೆಕ್ ಮಾಡಿ, ವಿಡಿಯೋ ಮಾಡಿ ಸರ್.
ಅದನ್ನ ವಿಡಿಯೋ ಮಾಡ್ಕೊಂಡು
ಈಗ
ರೈತರನ್ನ ಉದ್ಧಾರ ಮಾಡ್ತಾರೆ,
ಮಾಡಿ, ನಾವು ಅದನ್ನು ಮಾಡೋಣ.
ಅಣ್ಣ, ಈ ಸಬ್ ರಿಜಿಸ್ಟ್ರ್ ಫೋನ್ ಮಾಡಿದ್ರೆ 5 ನಿಮಿಷ
ರೈತನ ತುಳಿತಾರೆ ಇವರು.
ಅಲ್ಲ, ಈಗ ಅದು ವಿಡಿಯೋ ಮಾಡಿ ಸರ್.
ಮಾಡ್ಕೊಡ್ತೀನಿ ಅಂತ.
ಈಗ ವಿಡಿಯೋ ಮಾಡ್ತೀರಾ ಅಂದ್ರೆ ವಿಡಿಯೋ ಮಾಡಿ,
ಕೊಡಿ ಕೊಡಿ, ನಾನೇ ಮಾಡ್ತೀನಿ,
ಮಾಡಿ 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 ಮಾಡಿ.
ವಿಡಿಯೋ ಮಾಡಿ, ಹತ್ರ ಹೋಗಿ ಕೊಡಿ, ಇಲ್ಲಿ ಕೊಡಿ, ಅಲ್ಲಿ ವಿಡಿಯೋ ಮಾಡಿ, ಡಾಟಾ not ಮಾಡ್ಬೇಕು.
ನಾನೇ ಮಾಡ್ತೀನಿ ಕೊಡೋಣ, ತಲೆ.
ಹೋಗಿ ಚೆಕ್ ಮಾಡಿ ಅದನ್ನ.
ಸೈನ್ ಹಾಕೊಳ್ಳಿ.
ಬಂಧುಗಳೇ, ಇವತ್ತಿನ ವ್ಯವಸ್ಥೆ ಏನಿಗೆ ಇಷ್ಟ ಆಗ್ತಾ ಇದೆ ಅಂದ್ರೆ, ಇವತ್ತು ಕಂದಾಯ ಸಚಿವರಾದಂತ ಕೃಷ್ಣ ಬೈರೇಗೌಡರು ಏನ್ ಹೇಳ್ತಾರೆ, ಇವತ್ತು ಈ ಖಾತಾ ಆಗಿಲ್ಲ ಅಂದ್ರೆ ನಿಮ್ಗೆ ಯಾವುದೇ ರೀತಿಯ ರಿಜಿಸ್ಟ್ರೇಷನ್ಸ್ ಆಗಲ್ಲ ಅಂತಾರೆ.
ನೋಡಿ ಆಗಿಲ್ಲ ಅಂತ ಆಯ್ತಾ?
ಇವ್ರದು ಸರ್ಕಾರದ ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿ ನಿಗಮದಿಂದ ತಗೊಂಡಿರುವಂತ ಜಾಗ, ಕೈಗಾರಿಕಾ ಅಭಿವೃದ್ಧಿಯವರು ಸರ್ಕಾರದಿಂದ ಕೊಟ್ಟಿರುವಂತ ಜಾಗ ಈ ಖಾತಾ ಆದ ನಂತರನೇ ನಮ್ಗೆ ರಿಜಿಸ್ಟರ್ ಆಗಿರೋದು.
ಜೆರಾಕ್ಸ್ ಕೊಟ್ಟಿಲ್ಲ ಸರ್. ಅವ್ರು ಕೇಳಿ ಕೂಲಾಗಿ ಕೂಗಾಡ್ರೆ ಆಗತ್ತ ಅಂತ ಹೇಳ್ತಾರೆ
ಕೂಲಾಗಿ ಕೇಳ್ತೇನೆ ನಿಮಗೆ, ನಾವ್ ಇನ್ನೇನು ಹೇಳಿಲ್ಲ ನಿಮಗೆ.
ಸುಮಾರು 45 ದಿನಗಳಾದ್ರೂ ಇಲ್ಲಿ ಗ್ರಾಮ ಪಂಚಾಯಿತಿಯ ಸರ್ವರ್ ಅಲ್ಲಿ ಅಥವಾ
ಈಗ ಅವರು ಆಗಿದೆ ಅಂತಾರೆ, ನೀವು ಆಗಿದೆ ನಾವೇನ್ ಮಾಡ್ಬೇಕು?
ಸರ್.
ಈಗ ಅಲ್ಲಿ ಹೋಗ್ತೀವಿ, ಅಲ್ಲಿ ಹೋಗಿ ಕೇಳ್ತೀವಿ.
ಡಾಟಾದಲ್ಲಿ ಈ ದಾಖಲೆ ಶೋ ಆಗ್ತಾ ಇಲ್ಲ ಅಂದ್ರೆ ಅರ್ಥ ಏನು?
ಈಗ ಕೊಟ್ಟಿದ್ದಾರೆ ಗ್ರಾಮ ಪಂಚಾಯತಿಯಿಂದ ಆಫೀಸಿಂದ ಕೊಟ್ಟಿದ್ದಾರೆ.
ಇವತ್ತು ನಾವು ಕೇಳ್ತಾ ಇರುವಂತದ್ದು ಇಷ್ಟೇ. ಇವತ್ತು ಗ್ರಾಮ ಪಂಚಾಯತಿಗೆ ನಾವು ಪತ್ರ ಬರೆದು 1.5 ತಿಂಗಳಾಯ್ತು, ಗ್ರಾಮ ಪಂಚಾಯತಿ ಬಂದಿಲ್ಲ, ಇವ್ರ ಕಚೇರಿಗೆ ಇನ್ನೂ ಆ ಡಾಕ್ಯುಮೆಂಟ್ ಪುಷ್ ಆಗಿಲ್ಲ ಅಂದ್ರೆ ನಮ್ಗೆ ಒಂದು ಹಿಂಬರನ ಅಥವಾ ಒಂದು ಪತ್ರನ ಕೊಟ್ಟಿದ್ದಿದ್ರೆ, ಆ ತರದ ಪತ್ರ ಕೊಟ್ಟಿದ್ದಿದ್ರೆ ನಾವು ಆ ಪತ್ರ ತಗೊಂಡು ಸಬ್ ರಿಜಿಸ್ಟರ್ ಹೋಗಿ ಕೂತ್ಕೋತಿದ್ವಿ.
ಹಲೋ, ಇರಪ್ಪ, ವೆಯ್ಟ್ ಮಾಡಿ, ಬರ್ತಾ ಇದ್ದೀನಿ ಒಂದು ನಿಮಿಷ.
ಸ್ವಾಮಿ ನೀವು ಪುಷ್ ಆಗಿದೆ ಅಂತ ವಾಟ್ಸಪ್ ಅಲ್ಲಿ ಕಳಿಸ್ತಾ ಇದ್ದೀರಾ, PDO ಅವರು ಪುಷ್ ಆಗಿಲ್ಲ ಅಂತ ನಮ್ಗೆ ವಾಟ್ಸಪ್ ಅಲ್ಲಿ ಸಂದೇಶ ಕಳಿಸ್ತಾ ಇದಾರೆ.
ಹಾ,
ಇವತ್ತು ಅಧಿಕೃತವಾದಂತ ದಾಖಲೆ ಇದೊಂದು ಜೆರಾಕ್ಸ್, ಇದ್ರದ್ದೊಂದು ಪ್ರಿಂಟ್ ಮತ್ತೆ ಒಂದು ಪತ್ರ ಕೊಟ್ರೆ ನಾವೀಗ ಹೋಗಿ ಸಬ್
ಯಾರಪ್ಪ? ಹಾ,
ಜೀವನ್ ಸರ್, ನಾವು ಬನ್ನಿ ಅಂತ ಅಷ್ಟೇ.
ರಿಜಿಸ್ಟರ್ ಕೂತ್ಕೊತೀವಿ. ಇದೇ ಪ್ರಶ್ನೆ ನೋಡೋಣ, ಇಲ್ಲೇನ್ ಪ್ರಶ್ನೆ ಮಾಡ್ತಾ ಇದೀವಲ್ಲ ಅಧಿಕಾರಿ ಹತ್ರ, ಇದೇ ಅಲ್ಲೂ ಹೋಗಿ ಅದೇ ಅಧಿಕಾರಿ ಹತ್ರ ನಾವು ಪ್ರಶ್ನೆ ಮಾಡ್ತೀವಿ.
5 ನಿಮಿಷದಲ್ಲಿ ಬರ್ತೀವಿ. ಇನ್ನೇನಾದ್ರು ಯಾಕೆ ಪಂಚಾಯತ್ ಬನ್ನಿ
ಇವತ್ತು ಸಿಸ್ಟಮ್ ಮಾಡ್ತೀವಿ, ಸಿಸ್ಟಮ್ ಮಾಡ್ತೀವಿ, ಒಳ್ಳೇದೇ ಸಿಸ್ಟಮ್ ಆಗ್ಬೇಕು. ಇವತ್ತೆಲ್ಲಾ ದಾಖಲೆಗಳನ್ನು ನಮ್ಗೆ ಆನ್ಲೈನ್ ಅಲ್ಲಿ ಸಿಕ್ಬಿಟ್ರೆ ಇವತ್ತು ಯಾರನ್ನು ಸಫರ್ ಮಾಡೋದಾಗೋದೇ ಇಲ್ಲ, ಆಮೇಲೆ ಡೂಪ್ಲಿಕೇಟ್ಗಳು ಮಾಡೋಕ್ಕಾಗಲ್ಲ.
ಸರ್. ಈಗ ಜೀವನ್ ಸರ್, ಇದನ್ನೆಲ್ಲ ಬಿಟ್ಬಿಡಿ, ಇದನ್ನ ನೀವು ಹೊರಗಡೆ ಮಾತಾಡ್ಕೊಳ್ಳಿ.
ಈ ತರದನ್ನ ನಮ್ಮ ಪ್ರಶ್ನೆ.
ಇಲ್ಲಿ ಏನಿದೆ ಡಾಕ್ಯುಮೆಂಟ್ ಬಂದಿಲ್ಲ, ಲೆಟರ್ ಕೊಡಿ ಸರ್, ಲೆಟರ್ ಕೊಡಿ.
ಅದನ್ನೇ ಈಗ ಅವ್ರು ನಮ್ಗೆ
ಸುಮ್ಮನೆ ಯಾಕೆ ಮಾತೆ ಯಾಕೆ? ನೀವು ನೀವೇನೇ ಇದ್ರು ಕೃಷ್ಣ ಬೈರೇಗೌಡ ಅವ್ರನ್ನ ಕ್ವಶನ್ ಮಾಡ್ತೀರಾ, ಮಾನ್ಯ ಮುಖ್ಯಮಂತ್ರಿನ ಕ್ವಶನ್, ಒಂದ್ ನಿಮಿಷ, ಮಾನ್ಯ ಮುಖ್ಯಮಂತ್ರಿ ಮಾಡ್ತೀರಾ, ಸಂಬಂಧಪಟ್ಟ ಅಧಿಕಾರಿ ಮಾಡ್ತೀರಾ, ದಯವಿಟ್ಟು ಹೋಗಿ ಮಾಡ್ಕೊಳ್ಳಿ.
ಹೌದು ಅಲ್ಲಲ್ಲ, ಈಗ ಅದನ್ನ ನಾವು ಪ್ರಶ್ನೆ ಮಾಡ್ಲೇಬೇಕಲ್ವಾ?
ಆಯ್ತಲ್ಲ, ಈಗ ನಾವು ಒಬ್ಬರದೇ ಅಲ್ಲ ಸರ್ ಸಮಸ್ಯೆ, ಈಗ ಭಾಳ ಜನ
ಲೆಟರ್ ತಗೊಳ್ಳಿ, ನೀವು ಇಲ್ಲೇ ಅವಶ್ಯಕತೆ ಇಲ್ಲ.
ಮಾಡಿ ಆ ಲೆಟರ್ ಕೊಟ್ಟಾಗ
ಇರ್ಬೋದು.
ಪಂಚಾಯತಿ ಇದುವರೆಗೆ ಇಷ್ಟು ವಾಯ್ಸ್ ಯಾರು ಮಾತಾಡಿಲ್ಲ.
45 ದಿನ ಆದ್ರೂ ಖುಷಿ ಆಗಿಲ್ಲ ಅಂತ ಇದು ಬರ್ತದೆ.
ಆಯ್ತು,
ಏನು ಅಂದ್ರೆ ಟೆಕ್ನಿಷಿಯನ್ ಪ್ರಾಬ್ಲಮ್ ಇದು ಆಗಿರ್ಬೋದು.
ಹ್ಞೂನಣ್ಣ, ಈಗ ನಾವು ಅದನ್ನೇ ಇಟ್ಕೊಂಡಿರೋದು, ಟೆಕ್ನಿಕಲ್ ಕೊಟ್ಟಿಲ್ಲ.
ನೀವು ಅದು ಈ ಕಡೆ ಗಟ್ಟಿ ಮತ್ತೆ ಹೋಗ್ರಿ, ಕೊಟ್ಟಾರಲ್ಲ ಹೋಗ್ರಿ ಮಾಡ್ಸ್ಕೊಡಿ.
ಅದು ಕೊಟ್ಬಿಟ್ರೆ ನಾವು ಕೆಳಕ್ಕೆ ಬರ್ತಾ ಇರ್ಲಿಲ್ಲ.
ಲೆಟರ್ ಕೊಡಿ ಸರ್.
ಇವರು ಎಂಡರ್ಸ್ಮೆಂಟ್ ಕೊಟ್ಟಿದ್ದಿದ್ರೆ ಸೀದಾ ನಾವು ಅಲ್ಲಿ ಹೋಗ್ತಿದ್ವಿ.
ನಾವು ಕೆಳಗೆ ಬರ್ತಾ ಇಲ್ಲಿ ಬರ್ತಾನೆ ಇದ್ದೀವಿ.
ಯಾಕೆ ಸರ್ ತಗೊಂಡಿಲ್ಲ ಹೆಂಗ್ ಎಂಡೋರ್ಸ್ಮೆಂಟ್? ನೀವು ಕೇಳ್ಬೇಕು ಸರ್.
ಕೊಟ್ಟಿಲ್ಲ ಅವರು.
ಸರ್
ನೀವೊಬ್ಬ ವಿದ್ಯಾವಂತರು, ನೀವು ಕೇಳ್ಬೇಕಾಯ್ತು ದಾಖಲೆ ಕೊಡಿ ಸರ್ ನಂಗೆ ಅಂತ.
ಸರ್ ಟೈಪ್ ಮಾಡಿ ಇಕ್ಕಿದ್ದು, ಬಂದ್ರೆ ಹೇಳ್ಬಿಟ್ಟು ಕೊಡ ಅಂತ.
ಸರ್, ಒಂದು ನಿಮಿಷ, ಟ್ಯಾಕ್ಸ್ ಕಟ್ಟಿದ್ದು ಸರ್, ಒಂದು ನಿಮಿಷ ಸರ್,
ಇಷ್ಟೊಂದೇನು ಅವಶ್ಯಕತೆ ಇರಲಿಲ್ಲ ಅದು ಇದು ಮಾಡೋದು.
ಇಲ್ಲ ಇಲ್ಲ ಇಲ್ಲ
ಟ್ಯಾಕ್ಸ್ ಕಟ್ಟಿದ್ದು ನೋಟಿಸ್ ಕೊಟ್ಟಿದ್ದಾರಲ್ಲ ಅಲ್ಲ ಸರ್,
ನೀವೊಬ್ರು ಸಂಘಟನೆಯವರು ಅಲ್ಲ, ನೀವೊಬ್ರು ಸಂಘಟನೆಯವರು, ನೀವು ನಾಲೆಡ್ಜ್ ಇದೆ, ಬಂದು ತಗೊಂಡೋಗ್ಬೇಕಾಯ್ತು ಲೆಟರ್, ಬೇಡ ಅಂತ ಹೇಳಿದ್ರೆ ನಿಮ್ಗೆ
ಅಲ್ಲ ಸರ್, ಈಗ ಟ್ಯಾಕ್ಸ್ ಕಟ್ಟಿದ್ದು ನೋಟಿಸ್ ಕಟ್ಟಿದಾರಲ್ಲ ನಮಗೆ, ಆಫೀಸ್ಗೆ
ನೋಡಿ, ಈಗ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ನೋಟಿಸ್ ಕಳ್ಸಿದ್ರು ನಿಮ್ಗೆ,
ನಿಮ್ಗೆ ಅವತ್ತು
ಅದು ಕಳಿಸಿದ್ರೆ ಮುಗೀತಲ್ಲ,
ನೋಟಿಸ್ ಪೋಸ್ಟಲ್ಲೇ ಬಂತು.
ನಿಮ್
ನಾವು ಬರ್ತಾನೆ ಇದ್ದೀವಿ.
ಇವಾಗ ಇದನ್ನು ಅಷ್ಟೇ, ನಮ್ಗೆ ನೋಟಿಸ್
ಗಮನಕ್ಕೆ ತಂದ್ಬಿಟ್ಟು ಕೊಡೋಣ ಅಂತ ಅಷ್ಟೇ.
ಏನಿಲ್ಲ ಸರ್, ಗಮನಕ್ಕೆ ಆಲ್ರೆಡಿ ಹೇಳಿದಾರೆ ಸರ್,
ಕಳ್ಸ್ಬಿಟ್ಟಿದ್ರೆ ಇಷ್ಟೆಲ್ಲ ಆಗ್ತಿತ್ತಾ?
ಅಲ್ಲ ಸರ್, ನೀವು ಹೇಳ್ಬಿಟ್ಟು ಕೊಡೋಣ ಅಂತ ಅಷ್ಟೇ.
ಈಗ ಅವ್ರು ಹೊಸಬ್ರು ಅಂತಿದ್ದೀರಾ, ಒಪ್ಕೊಳ್ಳೋಣ.
ನಮಗೆ ಗೊತ್ತಿದೆ, ನೀವು ಹೇಳ್ತಾ ಇದ್ರೆ ನಾನು ಇಲ್ಲ ಅಂತ ಹೇಳ್ತಲ್ಲ.
ನಿಜವಾಗ್ ನಾವೇ ಅದಕ್ಕೆ ಜುಲೈಲಿ ಮೀಟಿಂಗ್ ಆಗಿಲ್ಲ ಅಂದ್ರು,
ಸರ್. ಇವ್ರಿಗೆ ನೋಡಿ, ಇದು ಪೋಸ್ಟ್ ಮಾಡಿದ್ರ ಸರ್ ಇವ್ರಿಗೆ?
ಇಲ್ಲ ಇಲ್ಲ
ಪೋಸ್ಟ್ ಮಾಡಿದ್ರೆ ಟ್ಯಾಕ್ಸ್ ಬಂದಿದೆ ಅಂತ.
ಆಗಸ್ಟ್ ಅಲ್ಲಿ ಮೀಟಿಂಗ್ ಅಂದ್ರು.
ಇಲ್ಲ,
ಒಂದ್ ನಿಮಿಷ ಇರಿ ಸರ್, ಜೀವನ್ ಸರ್, ಒಂದ್ ನಿಮಿಷ. ನೋಟಿಸ್ ಕಳ್ಸಿದ್ರ ಇವ್ರಿಗೆ?
ಸರ್, ಎಲ್ಲ ಫ್ಯಾಕ್ಟ್ರಿಗೂ ಕಳ್ಸಾಕಿದ್ರು,
ಕೊಟ್ಟದೆ ಕೊಟ್ಟದೆ
ಜನರಲ್ ಕಟ್ಟಿದ್ದೀರಾ, ಪರ್ಟಿಕ್ಯುಲರ್ ಇವ್ರಿಗಂತ ಏನು ಕೊಟ್ಟಿಲ್ಲ, ಜನರಲ್ ಕೊಟ್ಟಿರೋದು,
ಯಾವ್ದು ಇವ್ರಿಗೆಲ್ಲ ಎಲ್ಲ ಫ್ಯಾಕ್ಟ್ರಿಗೂ ಕಳ್ಸಿದ್ರು, ಎಲ್ಲ ಫ್ಯಾಕ್ಟ್ರಿ ಕಳ್ಸಿದ್ವಿ.
ನಾವು ಅದನ್ನ ಹೇಳ್ತಾ ಇರೋದು ಅದೇ ರೀತಿಯಾಗಿ ಇದೊಂದು ಕಲ್ತ
ಜನರಲ್ ಕೊಟ್ಟಿರೋದು ಸರ್.
ಅಲ್ಲಿ ಕೊಟ್ಬಿಟ್ಟಿದ್ರೆ ಮುಗಿದೋಗಿತ್ತು ಅಂತ.
ಇವತ್ತಿನ ಡೇಟ್ ಹಾಕೋ, ಡೇಟ್ ಹಾಕೋ,
ಸರ್
ಡೇಟ್ ಹಾಕಿ, ಡೇಟ್ ಹಾಕಿ.
ಜನರಲ್ ಆಗಿ ಬಂದಿರೋದು, ನಿಮ್ ಪರ್ಟಿಕ್ಯುಲರ್ ಒಂದಕ್ಕೆ ಅಂದ್ರೆ ನಿಮ್ಮ ಪಂಚಾಯತಿಗೆ ಬರ್ಬೇಕು, ಕೆಲಸ ಆಗ್ಬೇಕಂದ್ರೆ.
receive xerox copy of this ಅಂತ ಹಾಕ್ಬಿಟ್ಟು ಡೇಟ್ ಹಾಕೋ, ಟೈಮ್
ಹಲೋ,
6.
6 6 6 9.
ರಿಸೀವ್ಡ್ ರಿಸೀವ್ಡ್ ಜೆರಾಕ್ಸ್ ಕಾಪಿ ಅಂತ ಹಾಕು, ಒರಿಜಿನಲ್ ಅಲ್ಲ ನೀನು ರಿಸೀವ್ ಮಾಡಿರೋದು, ಜೆರಾಕ್ಸ್ ಕಾಪಿ.
ಇದಾಗಿದೆ ಬಿಡಿ ಸರ್.
ಹಾಂ, ಟೈಮ್ ಹಾಕು.
ಸರ್ ಹೊರದಲ್ಲೇ ಕೊಟ್ಬಿಡಿ ಸರ್, ಜೆರಾಕ್ಸ್ ಹಾಕೊಡ್ತೀರಾ?
ಇಷ್ಟು ಸಾಕ್ಬಿಡಿ.
1:30.
ಓಸಿ ಕಾಪಿ ನೀವು ಇಟ್ಕೊಳ್ಳಿ.
ಈಗ ಅವ್ರು ತೋರಿಸ್ಬೇಕಲ್ಲ ನಮಗೆ, ಇಲ್ಲಿ ತೋರಿಸಿ ಕೇಳ್ತೀನಿ.
ಏನ್ ಗೊತ್ತಣ್ಣ, ನಾವು ಅಧಿಕಾರಿಗಳ ಹತ್ರ ಹೆಂಗೆ ಕೆಲಸ ಮಾಡಿಸ್ಕೋಬೇಕು, ಟೆಕ್ನಿಕಲ್ ಸಮಸ್ಯೆನ ನಮ್ಗೆ ಅರ್ಥ ಆಗುತ್ತೆ.
ಇಲ್ಲ ಅಲ್ಲಿ ಹಿಂಗೆ ಹೇಳ್ತಾರೆ, ಇಲ್ಲ ಆಗಿಲ್ಲ ಅಲ್ಲಿ ಹೋಗಿ ಕೇಳಿ ಅಂತಾರೆ ಅವರು ನಮಗೆ.
ಈಗ ಇಲ್ಲೇನಾಗುತ್ತೆ, ಇವರು ಏನಂದ್ರು ಬಾಡಿಲಿ ಇಡಬೇಕು, ಬಾಡಿಲಿ ಇಡಬೇಕು ಅಂದ್ರೆ ನಮ್ಗೆ ಏನ್ ಅನ್ಸ್ತಾ ಇರುತ್ತೆ, ಬಾಡಿಲಿ ಇಟ್ಟಾದ್ಮೇಲೂ ಏನಕ್ಕೆ ಇದು ಕೆಲಸ ಆಗಿಲ್ಲ ಅಂತ ಬರುತ್ತೆ. ಆಮೇಲೆ ಇರುವಂತ ಬಾಡಿ ಬಗ್ಗೆ ತಪ್ಪು ಅಭಿಪ್ರಾಯ ಬರಬಾರ್ದು.
ಇದು ಮಿನಿ ಪ್ರಾಬ್ಲಮ್ ಗೊತ್ತಾಯ್ತಾ? ಟೆಕ್ನಿಷಿಯನ್ ಪ್ರಾಬ್ಲಮ್ ಅಂತ ಹೇಳ್ತಾರೆ.
ಈಗ ಅದನ್ನೇ ಅವರು ಹೇಳ್ಬೇಕಲ್ಲ, ಟೆಕ್ನಿಕಲ್ ಪ್ರಾಬ್ಲಮು
ಅವ್ರು ಕೇಳಿದ್ವಿ ಅಲ್ಲಿ. ಅವ್ರ ಕೈಲಿರಲ್ಲ, ಇವ್ರ ಕೈಲಿರಲ್ಲ. ಸರ್, ಈಗ ಅಲ್ಲಿ ಸಾಫ್ಟ್ವೇರ್ ರೆಡಿ ಮಾಡಿರಲ್ಲ ಇದ್ದಾರೆ ಹೊಸ ಸಾಫ್ಟ್ವೇರ್.
ಅವ್ರ ಕೈಲಿ ಇರಲ್ಲ ಅಂದಾಗ ಟೆಕ್ನಿಕಲ್ ಫಾಲ್ಟ್ ನ ಹೇಳ್ಬೇಕಲ್ಲ ಅವರು.
ಸರ್ 25 ದಿವಸ ಹಿಂದೆನೇ ವಾಟ್ಸಪ್ ಮಾಡಿದ್ವಿ.
ಸರ್, ಟೈಪ್ ಮಾಡಿ ಇಕ್ಕಿದ್ವಿ ಹಿಂಗೆ ಬಂದು ಜೀವನ ಏನು ಗೊತ್ತಾ, ಮಿಸ್ಕಮ್ಯುನಿಕೇಶನ್
ತಿರ್ಗಾ ಅವ್ರು ನಮ್ಗೆ ಇದು ಮಾಡಿದ್ರು. ತಿರ್ಗಾ ನಾವು ಅವ್ರಿಗೆ
ಕಮ್ಯುನಿಕೇಶನ್ ಆಗಿದೆ, ಯಾರೋ
ಆಗಿದೆ,
ಫೋನ್ ಮಾಡಿದ್ವಿ.
ಬಂದಿದ್ದಾರೆ,
ಮಿಸ್ಕಮ್ಯುನಿಕೇಶನ್ ಆಗಿದೆ.
ಮಿಸ್ಕಮ್ಯುನಿಕೇಶನ್ ನಾವು ಹೇಳೋದು ಒಂದೇ,
ಸದ್ಯಕ್ಕೆ.
ಏನು ಗೊತ್ತಾ, ಇದು ಬಂದ್ರೆ ಹೇಳ್ಬಿಟ್ಟು ಕೊಡೋಣ ಅಂತ
ಅದನ್ನ ಪೋಸ್ಟ್ ಅಥವಾ ಇದನ್ನ ಕೇಳಿ, ಇದನ್ನೇ ನೀವು ವಾಟ್ಸಪ್ ಅಲ್ಲಿ ಮಾಡ್ಬಿಟ್ಟಿದ್ರ ಅವ್ರಿಗೆ
ಹಾಂ ಅಷ್ಟೇ.
ಅಂದ್ರೆ ಬಂದು
ಕೇಳಿ, ಇದನ್ನೇ ವಾಟ್ಸಪ್ ಅಲ್ಲಿ ಮಾಡಿದಿದ್ರೆ ನಾವೀಗ ಅಲ್ಲೋ ಕೂತ್ಕೋತಿದ್ವಿ ಅಲ್ವಾ ಪ್ರಿಂಟ್ ತಗೊಂಡು.
ಅವ್ರು ಏನಂತಾರೆ, ಆಗಿದೆ ಅಂತ ಹೇಳ್ತಾರೆ ನಮಗೆ.
ಈಗ ಅವ್ರು ಏನಂತ ಇದಾರೆ, ಈಗ ನಾವು ಅವ್ರ ಹತ್ರ ಕೂತ್ಕೋತೀವಿ, ಯಾಕಾಗಿಲ್ಲ ಪತ್ರ ಕೊಡು ಅಂತ ನಿಲ್ಸ್ಕೊಳ್ಳೋದು.
ಹಾಂ,
ನಾವು ನಿಂಗೆ ಬರಲ್ಲ, ಅಲ್ಲೇ ಮಾಡಿಲ್ಲ ಅಂದ್ರೆ ಮಾಡಿಸ್ತೀವಿ, ಪುಷ್ ಮಾಡಿಲ್ವಾ ಪುಷ್ ಮಾಡಿಸ್ತೀವಿ, ಪುಷ್ ಆಗಲ್ಲ ಅಂದ್ರೆ ನಂಗೆ ಲೆಟರ್ ಕೊಡಪ್ಪ, ಯಾಕೆ ಪುಷ್ ಆಗಲ್ಲ, ಇದಕ್ಕೆ ಏನಾದ್ರು ಬೇಕಲ್ಲ.
ನಿಮ್ಮ ಮುಂದೆನೇ ಫೋನ್ ಮಾಡಿದ್ವಿ ಅವ್ರಿಗೆ.
ಅಲ್ಲ ಸರ್, ನೀವು ಹೊಸ ಟೈಪ್ ಇಲ್ಲ ಸರ್, ಆವತ್ತೇ ಟೈಪ್ ಮಾಡಿದ್ದೀನಿ ನೋಡಿ.
ನಾನು ನೀವು ಹೊಸ್ದಾಗಿ ಮಾಡಿದ್ದೀರಾ ಇವಾಗ ಮಾಡಿದ್ದೀರಾ ಅಂತ ಕೇಳ್ತಾ ಇಲ್ಲ, ನಾವ್ ಹೇಳ್ತಾ ಇರೋದು ಒಂದೇ ವಿಚಾರ.
ಅಲ್ಲಲ್ಲ ಅಲ್ಲಲ್ಲ ಇಲ್ಲ, ಅವತ್ತೇ ಟೈಪ್ ಮಾಡಿ ಬಂದರೆ
ಯಾಕೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ? ನನ್ನ ಪ್ರಶ್ನೆ ಏನು, ಟೆಕ್ನಿಕಲ್ ಇಶ್ಯೂದು.
ನೀವು ಆ ಥರ ಯೋಚನೆ ಮಾಡ್ತಾರೆ, ನಾವೇನು ಗೊತ್ತು ಯೋಚನೆ ಮಾಡೋದು, ಬಂದ್ರೆ ಇವ್ರಿಗೆ ಮನವರಿಕೆ ಮಾಡಿ ತೋರಿಸ್ಬಿಟ್ಟು ಕಳ್ಸ ಅಂತ ನಾವು
ಈಗ
ಫೋನ್ ಮಾಡಿ ಬಾ
ಅನ್ಕೊಂಡಿದ್ದೀವಿ.
ಇದೇನಾಗುತ್ತೆ ಗೊತ್ತಾ, ಮನವರಿಕೆ ಮನವರಿಕೆ ಅಂತಿದ್ದೀರಾ, ಇವತ್ತು ಕೆಲಸ ಆಗಿಲ್ಲ ಅನ್ನೋದು ನಮ್ಗೆ ಎಷ್ಟು ಇದು ನಿಮ್ಗೆ ಅರ್ಥ ಆಗ್ತಾ ಇರ್ಬೇಕಲ್ಲ, ಜನಸಾಮಾನ್ಯರದ್ದು ಅರ್ಥ ಮಾಡ್ಕೋಬೇಕು ನೀವು.
ಅಂದ್ರೆ ಬರ್ತೀವಿ ಸರ್ ನಾವು. ನಮ್ಗೆ ಏನಿಲ್ಲ ನಿಮ್ಮ ಜೊತೆ, ನಮಗೆ ನಮ್ಮ ಲೋನ್ ಆಗಿದೆ, ಲೋನ್ ಸ್ಯಾಂಕ್ಷನ್ ಲೆಟರ್ ಆಗಿದೆ, ಅದು ಲೋನ್ ರಿಲೀಸ್ ಆಗ್ತಾ ಇಲ್ಲ.
ಇವತ್ತು ಇವನೇನೋ ಫ್ಯಾಕ್ಟ್ರಿ ಮಾಡ್ತಾರೆ, ಇವನ್ ಕತೆ ಬಿಡಿ, ರೈತರಿಗೆ ಇಷ್ಟೆಲ್ಲ ಅರ್ಥ ಆಗುತ್ತಾ?
ಸರಿ ಸರ್, ಹೋಗಿ ಮಾಡ್ಕೊಂಬನ್ನಿ ಸರ್.
ಅದನ್ನ ಯೋಚನೆ ಮಾಡ್ಬೇಕು ನೀವು. ನಾವ್ ಯಾವತ್ತು ರೈತರ ಪರವಾಗಿ ನಿಲ್ಬೇಕು.
ಯಾರು ಬರ್ರಿ, ಯಾರಿಲ್ಲ ಅಂದ್ರೆ ಸರ್
ಇವತ್ತು ಹೌದು, ಇವತ್ತು ರೈತರಿಗೆ ಇದು ಸಮಸ್ಯೆ ಅರ್ಥ ಆಗಲ್ವಲ್ಲ. ಈಗ ಟೆಕ್ನಿಕಲ್ ಇಶ್ಯೂ ಅಂತೀರಾ, ಟೆಕ್ನಿಕಲ್ ಇಶ್ಯೂ ಬಗ್ಗೆ ಮಾತಾಡ್ಬೇಕಾಗಿರೋರು ಯಾರಾದ್ರೂ ಮಾತಾಡ್ಲೇಬೇಕಲ್ವಾ, ಅದನ್ನಾಗ್ಬೇಕು.
ಮಾತಾಡಿ ಸರ್, ನಮಗೂ ಅನುಕೂಲ ಆಗುತ್ತೆ ಮಾತಾಡಿ.
ಬನ್ನಿ ಅಣ್ಣ, ಹಂಗೆ ಹೋಗಿ ಕೊಡಿದೆ ಅದು ಒಂದು ಹಿಂಗೆ ತಿರುಗಿಸ್ಕೊಳ್ಳಿ, ಒಂದು ಹಂಗೆ ಇಟ್ಕೊಳ್ಳಿ. ಒಂದುಗಳೇ ನೋಡಿದ್ರೆ ಏನು 2 ತಿಂಗಳು ಹೆಚ್ಚು ಕಡಿಮೆ, ಈಗ 2 ತಿಂಗಳು 10 ದಿವಸ ಹೋದ್ರೆ 2 ತಿಂಗಳಾಗೋಗುತ್ತೆ. ಅಲ್ಲಿ ಏನು ಕಂದಾಯ ಇಲಾಖೆಯಲ್ಲಿ ಈ ಖಾತಾ ಇಲ್ದಲೆ ರಿಜಿಸ್ಟ್ರೇಷನ್ ನಡೆಯಲ್ಲ ಅಂತಾರೆ. ಇವ್ರದ್ದು ಈ ಖಾತಾ ಇದ್ದು ರಿಜಿಸ್ಟ್ರೇಷನ್ ಆಗಿದ್ರು ಇನ್ನೂ ಸಹ ಕಂದಾಯ ಇಲಾಖೆಯಿಂದ ಇವ್ರದ್ದು ಏನು ದಾಖಲೆಗಳು ಇದಕ್ಕೆ ಬರ್ಬೇಕಿತ್ತು, ಗ್ರಾಮ ಪಂಚಾಯತಿಗೆ ಬರ್ಬೇಕಿತ್ತು ಮುಟೇಷನ್ ಮಾಡಿಸ್ಕೊಳ್ಳೋದಕ್ಕೆ. ಇವತ್ತು ಆದ್ರೂ ಅಲ್ಲಿಂದ ಪುಷ್ ಆಗಿಲ್ಲ. ಆದ್ರೆ ಇವತ್ತು ಈ ಹಿಂಬರಹ ಕೊಡೋದಕ್ಕೆ ನಾವು ಕೇಳ್ತಾ ಇದ್ದಿದ್ದೇನು, ಇಲ್ಲಿನ ಗ್ರಾಮ ಪಂಚಾಯತಿಯವ್ರಿಗೆ ಮಾಡೋದಕ್ಕಾಗಲ್ಲ, ಇವ್ರದನ್ನ ಮುಟೇಷನ್ ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ ಅಂದ್ರೆ ಅದಕ್ಕೆ ಬೇಕಾದಂತ ಸಂಬಂಧಪಟ್ಟಂತ ದಾಖಲೆಗಳಾದ್ರೂ ನಮ್ಗೆ ಕೊಡ್ಬೇಕಲ್ವಾ? ಈ ರೀತಿಯಾಗಿದೆ, ಈ ಕಾರಣದಿಂದ ನಿಮ್ಗೆ ಮಾಡಕ್ಕಾಗ್ತಾ ಇಲ್ಲ ಅಂತ ಇದನ್ನ ಪಡ್ಕೊಳ್ಳೋದಕ್ಕೆ ಇಷ್ಟು ದಿನ ಆಯ್ತು. ಈಗ ಮತ್ತೆ ನಾವು ಅಲ್ಲಿಂದ ಹೋಗಿ ಪುಷ್ ಮಾಡಿಸಿ ಇವ್ರಿಗೆ ಮತ್ತೊಂದು ಅರ್ಜಿ ಕೊಡ್ಬೇಕೋ ಏನ್ ಮಾಡ್ಬೇಕೋ ಗೊತ್ತಿಲ್ಲ. ಇನ್ನೂ ಒಂದು ತಿಂಗಳಾದ್ರೂ ಈ ರೀತಿಯಾದಂಥ ಕೆಲಸಗಳು ಎಲ್ಲ ಆನ್ಲೈನ್ ಆಗಿದೆ, ಡಿಜಿಟಲ್ ಆಗಿದೆ ಅಂತ ಮಾತನಾಡುವಂತ ರಾಜ್ಯ ಸರ್ಕಾರ ಮತ್ತು ಮಂತ್ರಿಗಳು, ಕಂದಾಯ ಇಲಾಖೆಯ ಮಂತ್ರಿಗಳು ಕೃಷ್ಣ ಬೈರೇಗೌಡರು ಇದನ್ನೆಲ್ಲ ಸ್ವಲ್ಪ ನೋಡ್ಬೇಕು.
ಏನಾಗ್ತಾ ಇದೆ, ಯಾಕೆ ಈ ಸಮಸ್ಯೆಗಳಾಗ್ತಾ ಇದೆ? ಟೆಕ್ನಿಕಲ್ ಇಶ್ಯೂನ, ಸರ್ವರ್ ಇಶ್ಯೂನ, ಅಥವಾ ಯಾರು ಇದನ್ನ ಡೆವಲಪ್ ಮಾಡ್ತಾ ಇದಾರಲ್ಲ, ಸರ್ವರ್ ಡೆವಲಪ್ ಮಾಡ್ತಾ ಇರುವಂತ ಸಮಸ್ಯೆನ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಯಾಕೆಂದ್ರೆ ಇವತ್ತು ಕೋಟ್ಯಾಂತರ ರೂಪಾಯಿ ಬಂಡವಾಳಗಳನ್ನ ಹಾಕೊಂಡು ಬರೀ ಕೇವಲ ಇಂಡಸ್ಟ್ರೀಸ್ ಅಂತ ಹೇಳ್ತಾ ಇಲ್ಲ, ಇವತ್ತು ರೈತರು ಅಷ್ಟೇ ಜಮೀನ್ ಖರೀದಿ ಮಾಡಬೇಕು, ಸೈಟ್ ಖರೀದಿ ಮಾಡಬೇಕು ಅಂದ್ರೂ ಲಕ್ಷಾಂತರ ರೂಪಾಯಿ ಬಂಡವಾಳಗಳಾಕಿ ಇವತ್ತು ಈ ರೀತಿ ದಾಖಲೆಗಳು ನಮ್ಮ ಹೆಸರಿಗೆ ಬರಲಿಲ್ಲ ಅಂದ್ರೆ ಏನಾಗುತ್ತೆ? ನೀವು ಏನು ಆನ್ಲೈನ್ ಮಾಡಕ್ ಕೊಟ್ಟಿದ್ದೀರಾ, ಆನ್ಲೈನ್ ಪ್ರತಿಕ್ರಿಯೆನ ಸರಿಯಾಗಿ, ಪ್ರಕ್ರಿಯೆಗಳು ಸರಿಯಾಗಿ ಆಗ್ಬೇಕು ಮತ್ತು ಜನರಿಗೆ ಸುಲಭವಾಗಿ ಡಾಕ್ಯುಮೆಂಟ್ಗಳಾಗಬೇಕು. ಡಾಕ್ಯುಮೆಂಟ್ಗಳು ಸುಲಭವಾಗಿ ಸಿಗೋ ರೀತಿ ಮಾಡುವಂತಹ ಜವಾಬ್ದಾರಿ ಸರ್ಕಾರದ್ದು. ಆದ್ರೆ ಇವತ್ತು ಕೋರ್ಡಿನೇಷನ್ ಏನು ಸಮನ್ವಯದ ಕೊರತೆ. ಇವತ್ತು ಇವರು ಇಲ್ಲಿ ಕೂತ್ಕೊಂಡು PDO ಅವರು ಇಲ್ಲ, ಅಲ್ಲಿಂದ ಬಂದಿಲ್ಲ, ನಮಗೆ ಇಲ್ಲಿಂದ ಸಬ್ ರಿಜಿಸ್ಟರ್ ಕಚೇರಿಯಿಂದ ನಮಗೆ ಡಾಕ್ಯುಮೆಂಟ್ ಮೂವ್ ಆಗಿಲ್ಲ, ಪುಷ್ ಆಗಿಲ್ಲ ಅಂತಾರೆ. ಆದ್ರೆ ಒಂದೇ ಒಂದು PDO ಅವರು ಅಲ್ಲಿನ ಸಬ್ ರಿಜಿಸ್ಟರ್ ಆಫೀಸ್ಗೆ ಫೋನ್ ಮಾಡಿ ಯಾಕೆ ಇದಾಗಿಲ್ಲ ಅನ್ನೋದನ್ನ ಅದು ತಿಳ್ಕೊಳ್ಳುವಂತಹ ಕೆಲಸವನ್ನು ಸಹ ಇಲ್ಲಿನ ಅಧಿಕಾರಿಗಳು ಮಾಡಿಲ್ಲ. ಇದು ಅವರ ಬೇಜವಾಬ್ದಾರಿತನವನ್ನ ತೋರಿಸುತ್ತೆ. ಇವತ್ತು ಆಡಳಿತ ಮಾಡ್ತಾ ಇರುವಂತದ್ದು ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿತನ ಇವತ್ತು ನಮ್ಗೆ ಕಣ್ಣು ಕಾಣಿಸ್ತಾ ಇದೆ. ಯಾವ ರೀತಿಯಾಗಿ ಇವರು ಹೊಂದಾಣಿಕೆಯಿಂದ ಕೆಲಸ ಮಾಡ್ಬೇಕಿತ್ತೋ, ಅವ್ರು ಮಾಡ್ಲಿ ಬಿಡು, ಅವ್ರ ಕೆಲಸ ಅವ್ರು ಮಾಡ್ಲಿ, ನಮಗ್ ಬಂದಾಗ ನಾವು ನೋಡ್ಕೊಳ್ಳೋಣ ಅಂತ ಕೆಲಸವನ್ನ ಬಿಟ್ಟು ಹೊಂದಾಣಿಕೆಯಲ್ಲಿ ಕೆಲಸ ಆಗಿದ್ದಿದ್ರೆ ಇವ್ರಿಗೆ ಇಷ್ಟೊತ್ತಿಗೆ ಖಾತಾ ಬರ್ಬೇಕಿತ್ತು. ನಾವ್ ಇಷ್ಟೆಲ್ಲಾ ಹೋರಾಟ ಮಾಡಿ ಇಷ್ಟೆಲ್ಲಾ ಪ್ರಯತ್ನ ಪಡ್ತಾ ಇದೀವಿ, ನಮ್ಗಳಿಗೇನೆ ಇವತ್ತು ಈ ರೀತಿಯಾಗಿ ಆಗುತ್ತೆ ಅಂದ್ರೆ ಇನ್ನು ಜನಸಾಮಾನ್ಯರ ಪಾಡೇನು? ರಾಜ್ಯದ ಜನ ಅರ್ಥ ಮಾಡ್ಕೋಬೇಕು ಇವತ್ತು ಯಾವ ರೀತಿಯಾಗಿ ವ್ಯವಸ್ಥೆ ಇದೆ, ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ಇವತ್ತೇನಾದ್ರೂ ನಾವು ಲಂಚ ಕೊಟ್ಟಿದ್ದಿದ್ರೆ ಕ್ಷಣದಲ್ಲಿ ಕೆಲಸ ಹೋಗ್ತಿತ್ತು. ಇವರೇ ಇಲ್ಲಿಂದನೇ ಕಚೇರಿಯಿಂದ ಯಾರನ್ನಾರು ಕಳಿಸಿ ಈ ಡಾಕ್ಯುಮೆಂಟ್ ನ ಪುಷ್ ಮಾಡಿಸ್ಕೊಂಡ್ಬಿಟ್ಟಿರೋರು. ಈ ರೀತಿಯಾಗಿ ಆಗ್ತಿತ್ತು. ದಯಮಾಡಿ ರಾಜ್ಯದ ಜನ ಈ ರೀತಿಯಾದಂತ ಭ್ರಷ್ಟ ವ್ಯವಸ್ಥೆಯನ್ನು ತೊಲಗಿಸೋ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳ್ತಾ ಇದನ್ನ ಮುಂದುವರಿಸ್ತೀವಿ. ಈಗೇನು ಹೊಸಕೋಟೆಯಲ್ಲಿ ಇರುವಂತಹ ಸಬ್ ರಿಜಿಸ್ಟರ್ ಕಚೇರಿಗೆ ಹೋಗಿ ಯಾಕೆ ಈ ದಾಖಲೆ ಇನ್ನೂ ಪುಷ್ ಆಗಿಲ್ಲ ಅನ್ನೋದನ್ನ ತಿಳ್ಕೊತೀವಿ ಮತ್ತು ಅದನ್ನ ಜನರಿಗೆ ತಿಳಿಸುವಂತ ಕೆಲಸವನ್ನು ಸಹ ಮಾಡ್ತೀವಿ. ನಮಸ್ಕಾರ.